ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತರಿಗಾಗಿ ಕಾರ್ಯಕ್ರಮ ಕೃಷಿ ರಂಗ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳುವಿರಿ ಅಂತರ್ಜಲ ಮರುಪೂರ್ಣದ ಮಹತ್ವ ಮತ್ತು ವಿಧಾನಗಳ ಕುರಿತು ಡಾಕ್ಟರ್ ರಾಜ್ಕುಮಾರ್ ಹಳೆದೊಡ್ಡಿ ಅವರೊಡನೆ ಸಂದರ್ಶನ. ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಹಾಗೆ ಪೇಟೆ ಧಾರಣೆ. 7:20ಕ್ಕೆ ಜನಪದ ಗೀತೆಗಳು ಕುಷ್ಟಗಿ ತಾಲೂಕಿನ ಗುಮಗೇರಿ ಗ್ರಾಮದ ನಾಗಪ್ಪ ಮತ್ತು ಸಂಗಡಿಗರಿಂದ ಹಂತಿ ಪದಗಳನ್ನು ಕೇಳುವಿರಿ. ಈಗ ಕೇಳಿ ಅಂತರ್ಜಲ ಮರುಪೂರ್ಣದ ಮಹತ್ವ ಮತ್ತು ವಿಧಾನಗಳು ಕುರಿತು ಡಾಕ್ಟರ್ ರಾಜ್ಕುಮಾರ್ ಹಳೆದೊಡ್ಡಿ ಅವರೊಡನೆ ಸಂದರ್ಶನ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಅಂತರ್ಜಲ ಮರುಪೂರಣ ಅಂದ್ರೇನು, ಯಾಕೆ ಅಂತರ್ಜಲವನ್ನು ಮರುಪೂರಣ ಮಾಡಬೇಕು, ಅಂತರ್ಜಲವನ್ನು ಮರುಪೂರಣ ಮಾಡಬೇಕಪ್ಪ ಅಂತಂದರೆ ರೈತ ಬಾಂಧವರು ಏನೇನು ಪದ್ಧತಿಗಳನ್ನು ಅನುಸರಿಸಬೇಕು, ಇದರಿಂದ ಏನು ರೈತ ಬಾಂಧವರಿಗೆ ಲಾಭ ಆಗ್ತದೆ ಎಂಬಂಥ ಒಂದು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಈ ವಿಷಯದ ಕುರಿತು ನಮ್ಮ ರೈತ ಬಾಂಧವರಿಗೆ ಮಾಹಿತಿಯನ್ನು ಮಾಡಿಕೊಂಡೋಗ್ಲಿಕ್ಕೆ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ರಾಜಕುಮಾರ್ ಹಳದೊಡ್ಡಿಯವರು ನಮ್ಮ ರೈತ ಬಾಂಧವರಿಗೆ ಮಾಹಿತಿಯನ್ನು ಮಾಡಿಕೊಳ್ತಿದ್ದಾರೆ. ಅವರಿಂದ ವಿಷಯವನ್ನು ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಎಲ್ಲ ರೈತ ಬಾಂಧವರ ಪರವಾಗಿ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್.
ಹೇಳಿ ಸರ್, ಅಂತರ್ಜಲ ಮಳೆಯ ಪ್ರಮಾಣನೂ ಕೂಡ ಕಡಿಮೆ ಆಗ್ತಾ ಇದೆ, ಅಂತರ್ಜಲನೂ ಕೂಡ ಕಡಿಮೆ ಆಗ್ತಾ ಇದೆ. ರೈತ ಬಾಂಧವರು ಈ ಮಳೆಗಾಗಿ ಸಾಕಷ್ಟು ಸರ್ಕಸನ್ನು ಮಾಡ್ತಾ ಇದ್ದಾರೆ. ಯಾಕಂತಂದರೆ ಮಳೆ ಇಲ್ಲದೆ ಅಥವಾ ನೀರಿಲ್ಲದೆ ನಾವು ಈ ಒಂದು ಕೃಷಿ ಬೆಳೆ ಅಷ್ಟೇ ಅಲ್ಲ, ನಮ್ಮ ಬದುಕು ಕೂಡ ಮಳೆಯ ಮೇಲೇ ನಿಂತಿರೋದು. ಆದ್ದರಿಂದ ಈ ಅಂತರ್ಜಲ ಅಂದರೆ ಏನು ಅಂತ ಹೇಳ್ತೀರಿ ಪೀಠಿಕೆಯಾಗಿ?
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ತಮಗೆಲ್ಲ ತಿಳಿದ ಹಾಗೆ ನಮ್ಮ ಭಾರತ ದೇಶ ಬಹುಮುಖ್ಯವಾಗಿ ಕೃಷಿ ಮೇಲೆ ಅವಲಂಬಿತವಾಗಿದೆ.
ಹ್ಮ್
65% 70% ಜನರು ಕೃಷಿ ಮೇಲೆ ಅವಲಂಬನೆ ಆಗಿದ್ದಾರೆ.
ಹ್ಮ್
ಅದರಲ್ಲಿ ನಮಗೆ ಈ ನೀರಾವರಿ ಬಂದರೆ ಅದರಲ್ಲಿ ಒಂದು 50% ಒಣ ಬೇಸಾಯ ಇದೆ, ಇನ್ನೂ ಒಂದು 45% 50% ನಾವು ನೀರಾವರಿ ಮೇಲೆ ಅವಲಂಬನೆ ಆಗಿದ್ವಿ. ಇದರಲ್ಲಿ 60% ನಾವೇನು ಇರಿಗೇಷನ್ ಮಾಡ್ತಾ ಇದ್ವಿ, ಅದು ನಮ್ಮ ಗ್ರೌಂಡ್ ವಾಟರ್ ಅಂದರೆ ಅಂತರ್ಜಲ ಉಪಯೋಗಿಸಿಕೊಂಡು ನಾವು ಆ ನೀರನ್ನು ಬೆಳೆಗಳಿಗೆ ಕೊಡ್ತಾ ಇದ್ವಿ.
ಹ್ಮ್ ಹ್ಮ್
ಹಾಗೂ 85% ನೀರನ್ನು ನಾವು ಏನು ಡ್ರಿಂಕಿಂಗ್ ಪರ್ಪಸ್ಗೆ ಯೂಸ್ ಮಾಡ್ತಾ ಇದ್ವಿ ಅಂತರ್ಜಲದಿಂದ. ಅಂತರ್ಜಲ ಅಂತಂದ್ರೆ ಗ್ರೌಂಡ್ ವಾಟರ್ ಅಂತೀವಿ. ಈ ಗ್ರೌಂಡ್ ವಾಟರ್ ಅಂತಂದ್ರೆ ನಾವು ಕೊಳವೆ ಬಾವಿಲಿಂದ ನಾವು ನೀರನ್ನು ಹೊರಗೆ ತೆಗಿತಾ ಇದ್ವಿ, ಅಥವಾ ಓಪನ್ ವೆಲ್ ಅಂದ್ರೆ ತೆರೆದ ಬಾವಿಲಿಂದ ನಾವು ಈ ನೀರನ್ನು ಉಪಯೋಗಿಸ್ಕೊಂಡು ನಾವು ಕುಡಿಲಿಕ್ಕೆ ಅಥವಾ ಆಮೇಲೆ ನೀರಾವರಿಗೆ ಉಪಯೋಗ ಮಾಡ್ಕೊಳ್ತಾ ಇದ್ವಿ. ಸುಮಾರು 1950ರಲ್ಲಿ ಒಬ್ಬ ಮನುಷ್ಯನಿಗೆ ಸುಮಾರು 5,000 ಲೀಟರ್ ಪ್ರತಿ ವರ್ಷ ಒಬ್ಬ ಮನುಷ್ಯನಿಗೆ ಸಿಗ್ತಾ ಇತ್ತು.
ಸಿಗ್ತಾ ಇತ್ತು.
ಇತ್ತೀಚಿನ ದಿನಗಳಲ್ಲಿ ಅಂದ್ರೆ 2020ರಲ್ಲಿ ಬಂದ್ರೆ ಅದು 1500 ಲೀಟರ್ಸ್ಗೆ ಇಳಿದಿದೆ.
ಇಳಿದಿದೆ ಅಂತಂದ್ರೆ ನೋಡಿ, 5,000 ಲೀಟರ್ ಇದ್ದದ್ದು 1500ಗೆ.
1500 ಲೀಟರ್ಸ್ಗೆ ಅಷ್ಟೇ ಸಿಗ್ತಾ ಇದೆ ನಮಗೆ ಪ್ರತಿ ವರ್ಷ ಒಬ್ಬ ಮನುಷ್ಯನಿಗೆ.
ಹೌದು,
ಘನ ಲೀಟರ್ ಅಷ್ಟು ಸಿಗ್ತಾ ಇದೆ.
ಹೌದು.
ಸೊ ಈಗ ಒಂದು 2050ರಲ್ಲಿ ಸುಮಾರು 1,000 ಘನ ಲೀಟರ್ ಅಷ್ಟು ಇಳಿಮುಖ ಆಗ್ತದಂತ ಒಂದು ಪ್ರಿಡಿಕ್ಷನ್ ಆಗಿದೆ.
ಅಂದ್ರೆ ವರ್ಷದಿಂದ ವರ್ಷಕ್ಕೆ ನೀರಿನ ಲಭ್ಯತೆ
ಪ್ರಮಾಣ ಕಡಿಮೆ ಆಗ್ತಾನೆ ಬರ್ತಾ ಇದೆ. ಸೊ ಇದಕ್ಕೆ ಯಾಕೆ ಈ ತರ ಕಡಿಮೆ ಆಗ್ತಾ ಇದೆ ಅಂತಂದ್ರೆ, ಒಂದು ಜನಸಂಖ್ಯೆ ಪ್ರಮಾಣ ಹೆಚ್ಚಾಗ್ತಾ ಇದೆ.
ಹೌದು.
ನಮ್ಮ ಇಡೀ ವರ್ಲ್ಡ್ ನಲ್ಲಿ ಭಾರತ ದೇಶ ಜನಸಂಖ್ಯೆಯಲ್ಲಿ ಪ್ರಥಮವಾಗಿದೆ. ಹಾಗೂ ಈ ಒಂದು ನಾವು ಅಂತರ್ಜಲ ಅದ್ರ ಮೇಲೆ ಅವಲಂಬನೆ ಜಾಸ್ತಿ ಆಗಿದ್ವಿ.
ಹೌದು.
ನಮ್ಮ ಇಂಡಿಯಾದಲ್ಲಿ ಬರ್ಬೇಕಂತಂದ್ರೆ ಸುಮಾರು 230 ಕ್ಯೂಬಿಕ್ ಕಿಲೋಮೀಟರ್ ಪ್ರತಿ ವರ್ಷ ನೀರನ್ನು ನಾವು ಅಂತರ್ಜಲವನ್ನು ಉಪಯೋಗ ಮಾಡ್ಕೊಳ್ತಾ ಇದ್ವಿ.
2 ಲಕ್ಷ ಕ್ಯೂಬಿಕ್ ನೀರನ್ನು ಅಂತರ್ಜಲದಿಂದ ನಾವು ಮೇಲೆ ಕೆತ್ತಾ ಇದ್ವಿ.
ಮೇಲೆ ಕೆತ್ತಾ ಇದ್ವಿ. ಆದ್ರೆ ನಾವು ಅದಕ್ಕೆ ತುಂಬಿಸ್ಲಿಕ್ಕೆ ಟ್ರೈ ಮಾಡ್ತಾ ಇಲ್ಲ. ನಾವು ಏನಂತ ಒಂದು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ, ನಾವು ಬ್ಯಾಂಕ್ ಅಕೌಂಟ್ ಇರ್ತದೆ, ಆ ಬ್ಯಾಂಕ್ ಅಕೌಂಟ್ ನಲ್ಲಿ ನಾವು ದುಡ್ಡು ಹಾಕಿದ್ರೆ ಮಾತ್ರ ನಾವು ದುಡ್ಡು ತೆಕ್ಕೋಬಹುದು.
ಇದು
ಹಾಗೆ ಇದು ಏನಾಗ್ತಾ ಇದೆ, ನಾವು ಭೂಮಿಲಿಂದ ನೀರನ್ನು ತೆಗಿತಾ ಇದೀವಿ, ಬಟ್ ಮರುಪೂರ್ಣ ಮಾಡ್ತಾ ಇಲ್ಲ. ಈಗ ಮಳೆ ಬಿದ್ದಂತ ನೀರನ್ನು ನಾವು ಅದೇ ತರ ಬಿದ್ದು ಅದು ಕಾಲುವೆಗಳಿಗೆ, ಡ್ರೈನೇಜ್ಗೆ ಹೋಗಿ ಸೇರ್ಕೊಳ್ತಾ ಇದೆ, ಅದು ಉಪಯೋಗ ಮಾಡ್ಕೊಳಕ್ ಬರಂಗಿಲ್ಲ ನಮಗೆ.
ಹೌದು.
ಸೊ ಆ ಒಂದು ನೀರನ್ನು ನಾವು ಹೇಗೆ ಒಂದು ಕೊಯ್ಲು ಮಾಡಿ ನಮ್ಮ ಅಂತರ್ಜಲವನ್ನು ಹೆಚ್ಚಿಸಲಿಕ್ಕೆ ಹೇಗೆ ಉಪಯೋಗ ಮಾಡ್ಕೊಳ್ಬೋದು ಎಂಬುದೇ ಇದು ಅಂತರ್ಜಲ ಮರುಪೂರ್ಣ. ಈ ಕೊಳವೆ ಬಾವಿ ಇರ್ಬೋದು ಅಥವಾ ಓಪನ್ ವೆಲ್ ಇರ್ಬೋದು, ಅದಕ್ಕೆ ನಾವು ನೀರನ್ನು ಹೇಗೆ ಅಂದ್ರೆ ಮಳೆ ಬಿದ್ದಂತ ನೀರನ್ನು ಹರಿದುಕೊಂಡು ಹೋಗುವಂತ ನೀರನ್ನು ನಾವು ಹಿಡಿದಿಟ್ಟುಕೊಂಡು ಆ ನೀರನ್ನು ನಾವು ಕೊಳವೆ ಬಾವಿಗೆ ಮರುಪೂರ್ಣ ಮಾಡಿದ್ದೇ ಆದಲ್ಲಿ ಅದರ ನೀರನ್ನು ನಾವು ಹೆಚ್ಚಿಸಬಹುದು.
ಹೆಚ್ಚಿಸಬಹುದು. ಅಂತಂದ್ರೆ ಭೂಮಿಯ ಮೇಲ್ಮಟ್ಟದ ನೀರನ್ನು ಬಿಟ್ಟು ನಾವು ಇಲ್ಲಿ ಭೂಮಿಯ ಒಳಗಡೆ ಇರುವಂತಹ ಒಂದು ನೀರನ್ನ ಪೂರೈಸುವಂತದ್ದು, ಅದನ್ನು ತೆಗೆಯುವಂತದ್ದನ್ನು ನಾವು ಅಂತರ್ಜಲ
ಅಂತರ್ಜಲ ಅಂತ ಅಂತೀವಿ ಸರ್. ಹೌದು.
ಈ ಅಂತರ್ಜಲ ಏನಾಗ್ತಾ ಇದೆ, ಮರುಪೂರ್ಣ ಅಂತ ತಾವು ಹೇಳ್ತಿರ್ತೀರಿ. ಅಂತಂದ್ರೆ ಮೇಲೆ ಬಿದ್ದಂತಹ ನೀರನ್ನ, ಮಳೆ ನೀರನ್ನ ಭೂಮಿಯೊಳಗೆ ಹಾಕಬೇಕು ಅಂತಂದ್ರೆ ಅಂತರ್ಜಲದ ಒಂದು ಅರ್ಥ.
ಸರ್, ಈಗ ಒಂದು ಅಂಕಿಅಂಶ ಪ್ರಕಾರ ಒಂದು ನಮ್ಮ ಸೆಂಟ್ರಲ್ ಗ್ರೌಂಡ್ ವಾಟರ್ ಬೋರ್ಡ್ ಅಂತಿದೆ, ಅವರು ಒಂದು ರಿಸರ್ಚ್ ಅಂದ್ರೆ ಒಂದು 10 ವರ್ಷದಿಂದ ರಿಸರ್ಚ್ ಮಾಡಿದ್ದು ಒಂದು ಸಂಶೋಧನೆ ಪ್ರಕಾರ ಒಂದು ಬೋರ್ವೆಲ್ ನಾವು ಕೊರೆಸಿದ್ವಿ ಅಂದ್ರೆ ನೆಕ್ಸ್ಟ್ ಇಯರ್ ಅದ್ರ ಪಕ್ಕದಲ್ಲೇ ಇನ್ನೊಂದು ಬೋರ್ವೆಲ್ ಕೊರೆಸಿದ್ವಿ ನೆಕ್ಸ್ಟ್ ಇಯರ್ ಅಂತಂದ್ರೆ 1 ಮೀಟರ್ ನೀರು ಕೆಳಗಡೆ ಹೋಗ್ತಾ ಇದೆ. ಅಂದ್ರೆ 3 ಫೀಟ್ ಅಂತರ್ಜಲ ಮಟ್ಟ ಕುಸಿತಾ ಇದೆ ಪ್ರತಿ ವರ್ಷ.
ಸೊ ಇದು 1 ವರ್ಷ 2 ವರ್ಷ ನಾವು ಸಂಶೋಧನೆ ಮಾಡಿದ್ದಲ್ಲ, ಇದು ಒಂದು 10 ವರ್ಷ 15 ವರ್ಷ ಮಾಡಿದ ಮೇಲೆ ಅವರು ಈ ತರ ಹೇಳ್ತಾ ಇದ್ದಾರೆ. ಪ್ರತಿ ವರ್ಷ 3 ಫೀಟ್ ಅಷ್ಟು ನೀರು ಅಂತರ್ಜಲ ಕುಸಿತಾ ಇದೆ. ಇದಕ್ಕೆ ನಾವು ಏನು ಪರಿಹಾರ ಕಂಡುಕೊಳ್ಬೇಕು? ಇದಕ್ಕೆ ನಾವು ಬಿದ್ದಂಥ ಮೇಲ್ಛಾವಣಿ ಬಿದ್ದಂಥ ನೀರು ಅಥವಾ ಹೊಲದಲ್ಲಿ ಹರಿದುಕೊಂಡು ಹೋಗುವಂಥ ನೀರನ್ನು ನಾವು ಈ ಒಂದು ಇಂಗು ಗುಂಡಿಗಳನ್ನು ಮಾಡಿ ಅದನ್ನು ನಾವು ಬೋರ್ವೆಲ್ಗೆ ಮತ್ತೆ ಮರುಪೂರ್ಣ. ಈಗ ನಾವು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಗ್ಲಾಸ್ನಲ್ಲಿ ಅರ್ಧ ಗ್ಲಾಸ್ ತೊಗೊಂಡು ಇನ್ನೊಂದು ಅರ್ಧ ಗ್ಲಾಸ್ ಹಾಕಿದ್ರೆ ಅದು ಕ್ವಾಂಟಿಟಿ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ.
ಆಮೇಲೆ ಅದರದ್ದು ಒಂದು ಕ್ವಾಲಿಟಿ ಅಂತೀವಿ, ಗುಣಮಟ್ಟ ಕೂಡ ನಾವು ಹೆಚ್ಚಿಸ್ಬೋದು.
ಹೌದು, ಹೆಚ್ಚಿಸ್ಬೋದು.
ಈಗ ಇನ್ನೊಂದು ಅಂಕಿಅಂಶ ಪ್ರಕಾರ ನಾವೇನು ಕೊಳವೆ ಬಾವಿ ತೋಡಿಸ್ತಾ ಇದೀವಿ, ಸುಮಾರು 95% ನೀರು ಉಪ್ಪು ನೀರೇ ಬರ್ತಾ ಇದೆ.
ಹಾಂ ಹಾಂ ಹಾಂ
ಪ್ರತಿಯೊಂದು ಮನೆಯಲ್ಲೂ ನೀವು ಬೋರ್ವೆಲ್ ಹೊಡೆಸ್ದ್ರಿ ಅಥವಾ ಜಮೀನಲ್ಲೂ ಬೋರ್ವೆಲ್ ಹೊಡೆಸ್ದ್ರಿ ಅಂತಂದ್ರೆ ನೀರನ್ನು ನಾವು ಟೆಸ್ಟ್ ಮಾಡಿಸಿದಾಗ EC ಏನಂತೀವಿ, ಎಲೆಕ್ಟ್ರಿಕ್ ಕಂಡಕ್ಟಿವಿಟಿ, ಲವಣಾಂಶ ಏನಂತೀವಲ್ಲ, ಅದು ಮೋರ್ ದ್ಯಾನ್ 1 ಡೆಸಿಸೆಮನ್ಸ್ ಪರ್ ಮೀಟರ್ ಅಷ್ಟು ಜಾಸ್ತಿನೇ ಬರ್ತಾ ಇದೆ.
ಹ್ಞೂ ಹೌದು ಹೌದು ಹೌದು.
ಅದು ಒಂದಕ್ಕಿಂತ ಕಡಿಮೆ ಇರಬೇಕು. ನಾವು ಯಾವುದೇ ಒಂದು ನೀರು ಟೆಸ್ಟ್ ಮಾಡಿಸಿದಾಗ ಅದು ಉಪ್ಪು ನೀರೇ ಬರ್ತಾ ಇದೆ. ಅದಕ್ಕೆ ಯೋಗ್ಯವಲ್ಲದ ನೀರು ಅದು ನೀವು ಭೂಮಿಗೆ ಉಪಯೋಗ ಮಾಡ್ಕೊಂಡ್ರೆ ಅಂತಂದ್ರೆ ಅದು ಮತ್ತೆ ಭೂಮಿ 10 ವರ್ಷ ನಂತರ ಕೆಟ್ಟು ಹೋಗ್ಬಿಡ್ತದೆ ಆ ಉಪ್ಪು ನೀರನ್ನು ಉಪಯೋಗ ಮಾಡ್ಕೊಂಡ್ರೆ.
ಯೋಗ್ಯವಲ್ಲದ ನೀರು. ಹೌದು. ಹಾಂ
ಅದಕ್ಕೆ ಏನು ಮರುಪೂರ್ಣ ಮಾಡ್ತೀವಲ್ಲ ಅಂತರ್ಜಲ, ಇದು ಗುಣಮಟ್ಟವನ್ನು ಕೂಡ ಹೆಚ್ಚಿಸಲಿಕ್ಕೆ ಅನುಕೂಲವಾಗ್ತದೆ.
ಹ್ಞೂ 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 ಹ್ಞೂ
ಈಗ ಅದೇ ಥರ ಒಂದು ಅರ್ಧ ಗ್ಲಾಸ್ ಉಪ್ಪು ನೀರು ತಗೊಳ್ರಿ, ಅರ್ಧ ಗ್ಲಾಸ್ ಒಳ್ಳೆ ನೀರು ತಗೊಳ್ರಿ, ಎರಡು ಮಿಕ್ಸ್ ಮಾಡಿದಾಗ ಅದ್ರ ಕಾನ್ಸಂಟ್ರೇಷನ್ ಆಟೋಮೆಟಿಕಲಿ ಕಡಿಮೆ ಆಗ್ತದೆ. ಅದೇ ಥರ ನಾವು ಕೊಳವೆ ಬಾವಿಗಳಿಗೆ ಬಿದ್ದಂಥ ಮಳೆ ನೀರು, ಲವಣವಲ್ಲದಂಥ ನೀರು, ಇದು ಒಳ್ಳೆ ಶುದ್ಧ ನೀರು, ಆ ನೀರನ್ನು ಉಪ್ಪು ನೀರು ಕಲಸಿದಾಗ ಸ್ವಲ್ಪ ಡೈಲ್ಯೂಟ್ ಆಗಿ ನಮ್ಮ ನೀರಿನ ಗುಣಮಟ್ಟ ಸ್ವಲ್ಪ ಹೆಚ್ಚಿಸಬಹುದು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ನಾವು ರೈತರಿಗೆಲ್ಲ ತಿಳಿಸ್ತಾ ಇದ್ದೀವಿ.
ಹೌದು ಹೌದು. ಹ್ಞೂ ಶುದ್ಧ ನೀರು. ಹೌದು. ಹ್ಞೂ ಹೌದು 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 ಹೌದೌದು
ಹಾಗೂ ಕೊಳವೆ ಬಾವಿ ಮರುಪೂರ್ಣ ಹೇಗೆ ಮಾಡ್ಬೇಕೆಂಬುದು ನಾವು ಪ್ರಾತ್ಯಕ್ಷಿಕ ಮೂಲಕ ರೈತರ ಜಮೀನಲ್ಲಿ ಹೋಗಿ ಆಸಕ್ತಿ ಉಳ್ಳ ರೈತರು ನಮ್ಮ ಕಡೆ ಬಂದು ಅವ್ರು ಏನು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ಬೇಕು ಸರ್ ಅಂತ ತಿಳ್ಕೊಂಡು ಅವ್ರ ಜಮೀನಲ್ಲೇ ಕೂಡ ನಾವು ಹೋಗಿ ಮಾಡಿ ಅವ್ರಿಗೆ ಡೆಮಾನ್ಸ್ಟ್ರೇಟ್ ಪ್ರಾತ್ಯಕ್ಷಿಕ ತೋರಿಸ್ತಾ ಇದ್ವಿ.
ಹೌದೌದು ಪ್ರಾತ್ಯಕ್ಷಿಕೆಯನ್ನು ತೋರಿಸಿ. ಹ್ಞೂ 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 ಹೌದೌದು.
ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಆ ಥರ ಮಾಡಿ ತೋರಿಸ್ತಾ ಇದ್ದೀವಿ ಸರ್ ನಾವು.
ಹ್ಞೂ ಈಗ ಅಂತರ್ಜಲ ಮರುಪೂರಣ ಯಾಕೆ ಮಾಡ್ಬೇಕು ಸರ್? ಅದರ ಉದ್ದೇಶ ಏನು?
ಸರ್ ಇದ್ರದ್ದು ಉದ್ದೇಶ ಅಷ್ಟೇ, ಏನಂತಂದರೆ ಅಂತರ್ಜಲ ಕುಸಿತಾ ಇದೆ.
ಹೌದು
ಆಮೇಲೆ ಈಗ ಚಿತ್ರದುರ್ಗ, ಕೋಲಾರ ಸೈಡಲ್ಲಿ ನೀವು ಕೇಳಿರ್ಬೋದು, ಕೊಳವೆ ಬಾವಿಗಳು ನಾವು ಸುಮಾರು 1000 ಅಡಿಗಳ ಮೇಲ್ಪಟ್ಟು ಈಗ ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಈ ಕಡೆ ತುಮಕೂರು ಆಗಿರ್ಬೋದು, ಆ ಕಡೆ ಎಲ್ಲ ಬೋರ್ವೆಲ್ ಅಂತರ್ಜಲ ಬಹಳ ಕುಸಿದಿದೆ.
ಹೌದು ಹೌದು ಹೌದು
ಆಮೇಲೆ ನಮ್ಮ ಕಡೆ ಭಾಗದಲ್ಲೂ ಕೂಡ ಯಾದಗಿರಿ ಕಡೆ, ದೇವದುರ್ಗ ಇರ್ಬೋದು, ಅಂತರ್ಜಲ ಬಹಳ ಕುಸಿದಿದೆ.
ಹೌದು.
ಸುಮಾರು 400ರಿಂದ 500 ಅಡಿ ಕೊರೆಸಿದ್ರು ನೀರು ಬರ್ತಾ ಇಲ್ಲ. ಸೊ ಆ ಅಂತರ್ಜಲ ಹೆಚ್ಚಿಸ್ಲಿಕ್ಕೆ ಇದ್ರದ್ದು ಮರುಪೂರ್ಣ ಒಂದು ಮುಖ್ಯ ಉದ್ದೇಶವಾಗಿದೆ.
ಹಾಂ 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 ಹಾಂ
ಹಾಗೂ ಹರಿದುಕೊಂಡು ಹೋಗುವಂಥ ನೀರನ್ನು ನಾವೇನಂತೀವಿ, ಒಂದು ಮುಖ್ಯ ಧ್ಯೇಯ ಅಂತಂದ್ರೆ ಬಿದ್ದಂಥ ನೀರನ್ನು ನಾವು ಹಿಡಿದಿಟ್ಕೊಳ್ಬೇಕು, ಹರಿಯುವಂಥ ನೀರನ್ನು ನಾವು ಇಂಗುವಂತೆ ಮಾಡಬೇಕು.
ಹಿಡಿದಿಟ್ಕೊಳ್ಳೋದು. ಇಂಗುವಂತೆ ಮಾಡಬೇಕು.
ಆ ಥರ ಈ ಇಂಗು ಗುಂಡಿ ಅಂತೀವಿ, ರೀಚಾರ್ಜ್ ಪಿಟ್ ಫಾರ್ ಬೋರ್ವೆಲ್ಸ್ ಅಂತೀವಿ.
ಹೋ.
ಇದಕ್ಕೆ ಏನು ಮಾಡ್ತೀವಿ, ಹೊಲದಲ್ಲಿ ಹರ್ಕೊಂಡು ಹೋಗೋಂಥ ನೀರನ್ನು ನಾವು ಸ್ವಲ್ಪ JCBಲಿಂದ ಹಾದಿ ಮಾಡಿಕೊಂಡು ನಾವೊಂದು ವಿನ್ಯಾಸ ಮಾಡಿರ್ತೀವಲ್ಲ ಬೋರ್ವೆಲ್ ರೀಚಾರ್ಜ್ ಪಿಟ್ಟು, ಅದಕ್ಕೆ ನಾವು ಒಳಗಡೆ ಬಿಟ್ಟರೆ ಫಿಲ್ಟರ್ ಆಗಿ ನೀರು ನಮ್ಮ ಅಕ್ವಿಫರ್ ರೀಚಾರ್ಜ್ಗೆ ಹೆಲ್ಪ್ ಆಗ್ತದೆ. ಅದು ಇದ್ರದ್ದು ಮುಖ್ಯ ಉದ್ದೇಶ ಇಷ್ಟೇ.
ಹೆಲ್ಪ್ ಆಗತ್ತೆ.
ಆಮೇಲೆ ಇನ್ನೊಂದು ಏನಾಗ್ತಾ ಇದೆ, ಬೋರ್ವೆಲ್ಗಳ ಸಂಖ್ಯೆ ಪ್ರತಿ ವರ್ಷ ಹೆಚ್ಚಾಗ್ತಾ ಇದೆ.
ಹೆಚ್ಚಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ.
ಈಗ ನೀವು ನೋಡ್ತಾ ಇರ್ಬೋದು, ನಮ್ಮ ಕರ್ನಾಟಕದಲ್ಲಿ ಸುಮಾರು 1,25,000 ಕೊಳವೆ ಬಾವಿಗಳಿದಾವೆ.
ಹೋ ಹೋ ಹೋ.
ಅದರಲ್ಲಿ 25ರಷ್ಟು ಬೆಂಗಳೂರಿನಲ್ಲೇ ಇದ್ದಾವೆ.
ಹೌದು, ಪ್ರತಿಯೊಂದು ಮನೆಗೊಂದು.
ಬೆಂಗಳೂರು ಪ್ರತಿಯೊಂದು ಮನೆಗೊಂದು.
ಹೌದು,
ಈಗ ಆ ಥರ ನಾವು ಅಂತರ್ಜಲ ಎಕ್ಸ್ಪ್ಲೋರೇಷನ್ ಮಾಡಿದ್ವಿ ಅಂತಂದರೆ ಮಿತಿ ಮೀರಿ ಬಳಕೆ ಆಗ್ತಾ ಇದೆ.
ಬಳಕೆ ಮಿತಿ ಮೀರಿದ ಬಳಕೆ. ಹೌದು
ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಕಂಪಲ್ಸರಿ ನೀವು roof top rain water harvesting ಮಾಡಿದ್ರೆ ನಿಮ್ಮ ಕನ್ಸ್ಟ್ರಕ್ಷನ್ ಪರ್ಮಿಷನ್ ಕೊಡ್ತಾರೆ ಬೆಂಗಳೂರಿನಲ್ಲಿ.
ಹೌದು.
ಇದೇ ಒಂದು ಕಾರಣಕ್ಕಾಗಿ ಇದು, ಯಾಕಂದ್ರೆ ಅಂತರ್ಜಲ ಕುಸಿತ ಇದೆ ಒಂದು ಕಾರಣದಿಂದ ಎಲ್ಲ ಮನೆಗಳಿಗೆ ಮೇಲ್ಛಾವಣಿ roof top rain water harvesting ಮಾಡ್ಕೊಳ್ಳಿ, ನಿಮ್ಮ ಬಿದ್ದಂಥ ನೀರನ್ನು ನಿಮ್ಮ ಬೋರ್ವೆಲ್ಗೆ ಸೇರಿಸ್ಕೊಳ್ಳಿ, ಅದು ಕಾಲುವೆಗೆ ಕೊಳಚೆ ಆಗಿ ಡ್ರೈನೇಜ್ ಬಿಡಬೇಡ್ರಿ, ಅದು ಹೆಚ್ಚಾದ ನೀರನ್ನು ನೀವು ಅದಕ್ಕೆ ಉಪಯೋಗಿಸ್ಕೊಳ್ಳಿ ಅಂಥೇಳಿ ಒಂದು ಸರ್ಕಾರ ಭಾಳ ಮಾರ್ಗಸೂಚನೆ ಮಾಡಿದೆ.
ಹ್ಮ್ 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 ಹ್ಮ್. ಒಂದು ಮಾರ್ಗಸೂಚಿಯನ್ನು ಮಾಡಿದೆ ಸರ್. ಭಾಳಷ್ಟು ಒಂದು ನೋವಿನ ಸಂಗತಿ ಅಂತಂದರೆ, ನಮ್ಮ ರೈತ ಬಾಂಧವರು ನೋಡ್ತಿರ್ತೀವಿ, ಒಂದು 3-4 ವರ್ಷಗಳ ಹಿಂದೆ 2 ಇಂಚ್ ಇರೋದು, 3 ಇಂಚ್ ಇರೋದು, ಬರ್ತಾ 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 ಅದು ಕೆಲವೊಂದು ಅರ್ಧ ಇಂಚಿಗೆ ನಿಂತಿರ್ತದೆ, ಕೆಲವೊಂದು ಬೋರುಗಳು ನಿಂತು ಹೋಗಿಬಿಟ್ಟಿದ್ದಾವೆ, ಗ್ಯಾಪ್ ಹೊಡಿತಾ ಇದ್ದಾವೆ, ಬಿಟ್ಟು ಬಿಟ್ಟು ಹೊಡಿತದೆ.
ಎಸ್, ಹೌದು ಹೌದು, ಗ್ಯಾಪ್ ಹೊಡಿತಾ ಇದ್ದಾವೆ, ಗ್ಯಾಪ್ ಹೊಡಿತಾ ಇದೆ. ಹೌದೌದು ಸರ್, ಅದೇ ನಾವು ಓವರ್ ಎಕ್ಸ್ಪ್ಲೋರೇಷನ್ ಮಾಡ್ತಾ ಇದ್ವಿ, ನಾವು ಅದಕ್ಕೆ ತುಂಬ್ತಾ ಇಲ್ಲ, ಭೂಮಿಗೆ ನಾವು ನೀರನ್ನು ಮರುಪೂರ್ಣ ಮಾಡ್ತಾ ಇಲ್ಲ, ನಾವು ಎಕ್ಸ್ಪ್ಲೋರೇಷನ್ನೇ ಮಾಡ್ತಾ ಇದ್ವಿ, ನಾವು ತೆಗಿತಾನೇ ಇದ್ವಿ, ಕೊಡ್ತಾ ಇಲ್ಲ.
ಇದಕ್ಕೆಲ್ಲ ಏನು ಕಾರಣ ಅಂತೀರಿ? ಹೌದು. ಹಾಂ, ನೋಡ್ರಿ ಒಬ್ಬೊಬ್ಬರು. ಹೌದು ಹೌದು, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಈಗ ಚೆಕ್ ಡ್ಯಾಮ್ಸ್ ಇರ್ಬೋದು, ಕೃಷಿ ಹೊಂಡಗಳಿರ್ಬೋದು, ಅಂಥವನ್ನು ನಮ್ಮ ಹೊಲದಲ್ಲಿ ನಿರ್ಮಿಸ್ಕೊಂಡ್ರೆ ಆದಲ್ಲಿ ಅದು ಅಂತರ್ಜಲ ಮಟ್ಟ ಆಟೋಮೆಟಿಕ್ ಆಗಿ ಹೆಚ್ಚಾಗ್ತದೆ.
ಹ್ಮ್.
ಅದನ್ನು ನಾವು ಯಾರೂ ಗಮನ ಹರಿಸ್ತಾ ಇಲ್ಲ.
ಹೌದೌದು
ಅದು ಏನಂತಂದ್ರೆ ನೀರು ಹರ್ಕೊಂಡು ಹೋಗಿ ಹಳ್ಳಕ್ಕೆ ಸೇರ್ತಾ ಇದೆ, ಹಳ್ಳಲಿಂದ ನದಿಗಳಿಗೆ ಸೇರಿಸಿ ನದಿಗಳಿಂದ ಸಮುದ್ರಕ್ಕೆ ಸೇರ್ತಾ ಇದೆ.
ಹೌದು,
ಆ ನೀರನ್ನು ನಮ್ಮ ಭೂಮಿಯಲ್ಲಿ ಇಂಗುವಂಗೆ ಮಾಡಬೇಕು.
ಮಾಡಬೇಕು.
ಅದರಿಂದ ನೀವು ಅಂತರ್ಜಲ ಮಟ್ಟ ನೀವು ಹೆಚ್ಚಿಸ್ಕೊಳ್ಬೋದು.
ನೋಡಿ, ಒಂದು ಕಾಲದಲ್ಲಿ 3 ಇಂಚು 2 ಇಂಚು ನೀರಿತ್ತಪ್ಪ ಅಂತಂದ್ರೆ 4 ಎಕರೆ 5 ಎಕರೆ ಭೂಮಿಯನ್ನು ರೈತ ಬಾಂಧವರು ಕೃಷಿ ಮಾಡ್ತಾ ಇದ್ರು.
ಮಾಡ್ತಾ ಇದ್ರು. ಹೌದು
ಈಗ 1.5 ಎಕರೆಗೂ ನೀರಿಲ್ಲ ಸರ್, ಮೊದಲು ಅಷ್ಟಾಗ್ತಾ ಇತ್ತು, ಈಗ ನೀರು ಸಾಲ್ತಾ ಇಲ್ಲ, ಈಗ 1.5 ಎಕರೆ 2 ಎಕರೆಗೆ ಸೀಮಿತ ಆಗಿದೆ ಅಂತ ಹೇಳಿ, ಅಂದ್ರೆ ನೀರಿನ ಒಂದು ಲಭ್ಯತೆ ಪ್ರಮಾಣ ಅಲ್ಲಿ ಕಡಿಮೆ ಆಯಿತು ಅಂತ.
ಹೌದು ಹೌದು.
ಹಾಂ
ಇನ್ನೂ ಈಗ ಡಿಫಂಕ್ಟ್ ಬೋರ್ವೆಲ್ಸ್ ಅಂತ ಅದು ಜಾಸ್ತಿ ಆಗ್ತಾ ಇದೆ ಸರ್.
ಹಾಂ ಹಾಂ,
ಬೋರ್ವೆಲ್ ಹೊಡಿತಾರೆ, ನೀರು ಉಪ್ಪು ನೀರಿದೆ, ಆಮೇಲೆ ನೀರೇ ಬರ್ತಾ ಇಲ್ಲ ಅಂತ ಹಂಗೆ ಬಿಟ್ಟಿದ್ದು ತೆರೆದ ಬಾವಿಗಳಿದಾವೆ, ಕೊಳವೆ ಬಾವಿಗಳನ್ನು ಕೂಡ ಕೇಸಿಂಗ್ ಪೈಪ್ ಹಾಕಿ ಬಿಟ್ಟಂತ ನಿರ್ದೇಶನಗಳು ಬಹಳ ಇದಾವೆ.
ಓಪನ್ ಬಾವಿಗಳು. ಹೌದು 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 ಹೌದು,
ಯಾಕಂದ್ರೆ ನಮ್ಗೆ ನೀರು ಕಡಿಮೆ ಆಗಿದೆ ಸರ್, ಅದಕ್ಕೆ ನಾವು ಮೋಟ್ರ್ ಕೂಡಿಸಿಲ್ಲ, ಆಮೇಲೆ ನೀರು ಬಹಳ ಉಪ್ಪಿದೆ ಸರ್, ಅಂಥ ಬೋರ್ವೆಲ್ಗಳಿಗೆ ಕೂಡ ನಾವು ಈ ಒಂದು ಬೋರ್ವೆಲ್ ರೀಚಾರ್ಜ್ ಅನ್ನು ಮಾಡಿಕೊಟ್ಟಿದ್ವಿ ಸರ್.
ಬಿಟ್ಟು ಬಿಟ್ಟಿದ್ದೀವಿ. ಹೌದು,
ಈಗ ನಮ್ಮ ಉಪ್ಪಿನ ಅಂಶನೂ ಕೂಡ ಕಡಿಮೆ ಆಗ್ತದೆ, ಡೈಲ್ಯೂಷನ್ ಆಗಿ.
ಮಾಡಿಕೊಟ್ಟಿದ್ವಿ ಅಂತಂದರೆ ಉಪ್ಪಿನ ಪ್ರಮಾಣ ಕಡಿಮೆ ಆಗೋದು, ಅದನ್ನು ಮತ್ತೆ ಕೃಷಿಗೆ ಬಳಸ್ಬೋದು.
ಹೌದು, ಮತ್ತು ಅದು ಕೃಷಿಗೆ ನೀವು ಡ್ರಿಪ್ ಮುಖಾಂತರ ಬಳಸ್ಬೇಕು ಅದು.
ಹಾಂ, ಹೌದು ಹೌದು ಹೌದು. ಹಾಂ,
ಯಾಕಂದ್ರೆ ನೀವು ಮತ್ತೆ ಹರಿವು ಕೊಟ್ಟರೆ ಮತ್ತೆ ಅದು ಮಣ್ಣಿನ ಗುಣಧರ್ಮನ ಕೂಡ ಕೆಟ್ಟೋಗ್ಬಿಡ್ತದೆ ಮುಂದಿನ
ಸವಳಾಗ್ತದೆ.
ಮಣ್ಣು.
ಹೌದು, ಮಣ್ಣು ಸವಳಾಗ್ತದೆ, ಜವಳಾಗಿ ಕರ್ಲಾಗಿ ಮಾರ್ಪಾಡಾಗುವಂಥ ಒಂದು ಸಂದರ್ಭನೂ ಕೂಡ ಇರ್ತದೆ.
ಹೌದು. ಹೋ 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 ಹೋ. ಭಾಳಷ್ಟು ಮುಖ್ಯವಾದ ವಿಷಯ ಅಂತಂದರೆ ಕೃಷಿ ನಿಂತಿರೋದೇ ನೀರಿನ ಮೇಲೆ ಅಥವಾ ಈ ಮಳೆಯ ಮೇಲೇ ಅಂತ ಇರ್ಬೋದು.
ಎಸ್,
ಆ ಬಿದ್ದಂಥ ಮಳೆಯನ್ನು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ.
ಹೌದು.
ಮುಖ್ಯವಾಗಿ ನಾವು ಕೃಷಿಯಲ್ಲಿ ತೊಡಗೊಳ್ಳುವಾಗ ನಾಗರಿಕರಾದಂಥ ನಾವು ನಮ್ಮ ವಿವೇಚನೆಯನ್ನು ಬಳಸಿಕೊಂಡು ಅವಶ್ಯಕತೆ ಇದ್ದಾಗ ಮಾತ್ರ ಬೋರ್ವೆಲ್ ಕೊರೆಸಬೇಕು. ಮಳೆ ನೀರನ್ನು ದಕ್ಷವಾಗಿ ಬಳಸಿಕೊಳ್ಳುವಂಥ ಒಂದು ಗುರುತರ ಜವಾಬ್ದಾರಿ ನಮ್ಮಲ್ಲಿದೆ. ಆದ್ರೂ ಕೂಡ ಈ ಬೋರ್ವೆಲ್ ರೀಚಾರ್ಜ್ ರೈತ ಬಾಂಧವರಿಗೆ ಒಂದು ವರದಾನ ಅಂತಲೇ ಹೇಳ್ಬೋದು. ತಾವು ತಮ್ಮ ನೇತೃತ್ವದಲ್ಲಿ ನಮ್ಮ Raichur ಆಗಿರ್ಬೋದು, ಬೇರೆ ಬೇರೆ ಭಾಗದಲ್ಲಿ ತಾವು ಈ ಅಂತರ್ಜಲ ಮರುಪೂರಣವನ್ನು ಮಾಡಿದ್ದೀರಿ. ಇದರ ವಿಧಾನ ಹೇಗೆ, ಏನು ಏನು ವಿನ್ಯಾಸಗಳನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಪದ್ಧತಿಗಳಿದಾವೆ ರೀಚಾರ್ಜ್ ಮಾಡೋದಂಥದ್ದು?
ಮೊಟ್ಟ ಮೊದಲನೇದಾಗಿ ನಿಮ್ಮ ಜಮೀನಿನಲ್ಲಿ ಬೋರ್ವೆಲ್ ಎಲ್ಲಿದೆ ಲೊಕೇಶನ್ ನೋಡ್ಕೋಬೇಕು ಸರ್ ನೀವು.
ಹಾಂ
ಏನು ಗುಡ್ಡದ ಮೇಲಿದೆಯೋ, ಮೇಲ್ಭಾಗದಲ್ಲಿದೆಯೋ ಅಥವಾ ಕೆಳಭಾಗದಲ್ಲಿದೆಯೋ. ಈ ಕೆಳಭಾಗದಲ್ಲಿದ್ದರೆ ಅದು ಬಹಳ ಅನುಕೂಲ.
ಹಾಂ
ಯಾಕಂತಂದ್ರೆ ಬಿದ್ದಂಥ ನೀರನ್ನು ನಾವು ಆ ಬೋರ್ವೆಲ್ ಹತ್ತಿರ ತೆಗೆದುಕೊಂಡು ಹೋಗಿ ಒಂದು JCBಲಿಂದ ಕಾಲುವೆಗಳನ್ನು ಮಾಡಿ ಈ ರೀಚಾರ್ಜ್ ಪಿಟ್ಟಿನಲ್ಲಿ ಬಿಡಬಹುದು. ಈ ತಗ್ಗಿ ಪ್ರದೇಶದಲ್ಲೇ ಇರ್ತದೆ ಅದು.
ಆಲ್ಮೋಸ್ಟ್ ಎಲ್ಲ ತಗ್ಗಿ ಪ್ರದೇಶದಲ್ಲೇ ಇರ್ತದೆ. ಹೌದು
ಸ್ವಲ್ಪ ಲೊಕೇಶನ್ ನೀವು ನೋಡ್ಕೋಬೇಕು ಫಸ್ಟಾಗೆ.
ಹೌದು.
ಆಮೇಲೆ ಏನಂತಂದ್ರೆ ಇದು ಒಂದು ಫಸ್ಟ್ 10 ಅಡಿ ಉದ್ದ, 10 ಅಡಿ ಅಗಲ, 10 ಅಡಿ ಆಳ, 10 ಬೈ 10 ಬೈ 10 ಅಡಿ ಅಷ್ಟು ಒಂದು ಗುಂಡಿ ತೋಡ್ಕೋಬೇಕು.
10 by 10 by 10.
ಇದು ಕೇಸಿಂಗ್ ಪೈಪ್ ಸೆಂಟರ್ ಮಾಡಿ ಇಟ್ಕೊಂಡು, ಮಧ್ಯ ಕೇಸಿಂಗ್ ಇಟ್ಕೊಂಡು ಸುತ್ತ ಚೌಕಾಕಾರದ ಒಂದು ಗುಂಡಿ 10 ಬೈ 10 ಬೈ 10 ಅಡಿ ಒಂದು ಗುಂಡಿ ತೋಡ್ಕೊಂಡು ಆಮೇಲೆ ನಿಮ್ಮ ಕೇಸಿಂಗ್ ಪೈಪ್ ಓಪನ್ ಆಗ್ತದೆ ಅವಾಗ.
ಹಾಂ ಹಾಂ ಹ್ಞೂ ಹ್ಞೂ
ಅದು ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ PVC casing ಪೈಪೇ use ಮಾಡಿದ್ರು. ಹಳೇ ಏನು ಮಾಡ್ತೀವಿ ನಾವು, GI pipe ಇರ್ತಿತ್ತು.
GI pipe ಹೇಳಿದ್ದು. ಹೌದು
ಈ ಕೇಸಿಂಗ್ ಪೈಪ್ ಓಪನ್ ಆಗಿದ ತಕ್ಷಣ ನೀವು ಏನು ಮಾಡಬೇಕು, ಕೆಳಗಡೆ ಒಂದು ಸ್ವಲ್ಪ ಏನಂದ್ರೆ ಸಿಮೆಂಟ್ ಕಾಂಕ್ರೀಟ್ ಸ್ಯಾಂಡ್ ಹಾಕೊಂಡು ಸ್ವಲ್ಪ ದಮಸ್ ಮಾಡ್ಕೋಬೇಕು.
ಹೌದು.
ಅಂದರೆ ಪೈಪಿಗೆ ಸುತ್ತಮುತ್ತಲು ಇದು ಒಂದು ಸಿಮೆಂಟ್ ಕಾಂಕ್ರೀಟ್ ಒಂದು ಹಾಕೊಂಡು ಸಿಮೆಂಟ್ ಹಾಕೊಂಡು ಗಟ್ಟಿ ಮಾಡ್ಕೋಬೇಕು.
ಮರಳು ಮತ್ತು ಕಂಕರು ಸಿಮೆಂಟ್ ಹಾಕೊಂಡು ಗಟ್ಟಿ ಮಾಡ್ಕೋಬೇಕು, ಗಟ್ಟಿ ಮಾಡ್ಕೋಬೇಕು.
ಯಾಕಂದ್ರೆ ಅಳಿಗಾಡ್ತದ ಅದು.
ಹೌದು ಹೌದು ಹೌದು.
ಕೇಸಿಂಗ್ ಪೈಪ್ ನೀವು ಓಪನ್ ಮಾಡಿದ ತಕ್ಷಣ ಕೇಸಿಂಗ್ ಪೈಪ್ ಮೇಲ್ಗಡೆನೇ ಇರುತ್ತೆ. ಯಾರ್ದು ಎಲ್ಲ ರೈತರದ್ದು ಸೇಮ್ ಅಂತ ಇರಂಗಿಲ್ಲ. ಈಗ ಒಂದು ಒಬ್ರದ್ದು 50 ಫೀಟ್ ಇರ್ಬೋದು ಕೇಸಿಂಗ್ ಪೈಪ್, ಒಬ್ರದ್ದು 20 ಫೀಟ್ ಇರ್ಬೋದು, ಒಬ್ರದ್ದು 10 ಫೀಟ್ ಇರ್ಬೋದು.
ಇರಂಗಿಲ್ಲ. ಹಾಂ.
ಸೊ ಅದಕ್ಕೆ ಗಟ್ಟಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಇದಾದ ತಕ್ಷಣ ಏನು ಮಾಡ್ಬೇಕು, ನೀವು ಒಂದು 5 mm ಅಥವಾ 6 mm ಒಂದು ಹೋಲ್ಗಳನ್ನು ಹೊಡ್ಕೋಬೇಕಾಗ್ತದೆ.
ಹಾಂ
ಅಥವಾ ರೌಂಡ್ ಹೋಲ್ ಹೊಡ್ಕೊಂಡ್ರೆ ಅಥವಾ ಉದ್ದ ಆಕಾರದ ಒಂದು ತೂತನ್ನು ಹೊಡ್ಕೋಬೇಕಾಗ್ತದೆ.
ಹಾಂ ಹಾಂ
ಅದು ಎಷ್ಟಂತಂದ್ರೆ ಸುಮಾರು 40ರಿಂದ 50 ಹೋಲ್ಸು, ಸುಮಾರು 9 ಅಡಿ ಕೆಳಗಡೆಲಿಂದ ಮೇಲ್ಗಡೆ 9 ಅಡಿವರೆಗೆ ಸಣ್ಣ ಸಣ್ಣ ಹೋಲ್ಗಳು ಕೇಸಿಂಗ್ ಪೈಪಿಗೆ.
ಹಾಂ. ಹ್ಞೂ. 9 ಅಡಿ. ಹಾಂ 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 ಹಾಂ.
ಅದು ಡ್ರಿಲ್ ಬಿಟ್ ಬರ್ತದಲ್ಲ, ಅದರಿಂದ ನೀವು ಹೋಲ್ಸ್ಗಳನ್ನು ಹಾಕೋಬೇಕು.
ಹೌದು. ಹಾಕೋಬೋದು,
ಇದು ಅಂದರೆ ಒಂದು 40ರಿಂದ 50 ಹೋಲ್ ಹಾಕೊಂಡ್ರೆ ಅಂತಂದ್ರೆ ಒಂದು 2 ಇಂಚು ನೀರನ್ನು ನಾವು ಒಳಗಡೆ ಕಳಿಸ್ಬೋದು ಅಂತ ಫಿಲ್ಟರ್ ಮಾಡಿ ಆ ಹೋಲ್ ಮುಖಾಂತರ.
ಕಳಿಸ್ಬೋದು, ಬಳಸ್ಬೋದು. ಹಾಂ, ಆ ಹೋಲ್ ಮುಖಾಂತರ.
ಅದಕ್ಕೆ ನಾವು 40ರಿಂದ 50 ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇನ್ನೂ ಜಾಸ್ತಿ ಕ್ಯಾಚ್ಮೆಂಟ್ ಏರಿಯಾ ಅಂತೀವಿ ನಾವು, ಜಲಾಯನ ಪ್ರದೇಶ ಜಾಸ್ತಿ ಇತ್ತು, ಮಳೆ ಜಾಸ್ತಿ ಹರ್ಕೊಂಡು ಬರ್ತಾ ಇತ್ತು ನೀರು ಅಂತಂದ್ರೆ ಇನ್ನೂ ನೀವು ಸ್ವಲ್ಪ ಜಾಸ್ತಿ ಹೋಲ್ಸನ್ನು ಹಾಕೊಂಡು ಒಂದು 3 ಇಂಚು ನೀರು ಒಳಗಡೆ ಹೋಗುವಂಥ ಒಂದು ವ್ಯವಸ್ಥೆ ಕೂಡ ಮಾಡ್ಕೋಬೋದು.
ಹ್ಞೂ. ಓಹೋ ಹೋ, ಮಾಡ್ಕೋಬೋದು.
ಈ ಹೋಲ್ಸ್ ಹೊಡ್ಕೊಂಡಿದ ಮೇಲೆ ಏನು ಮಾಡ್ಬೇಕಂತಂದ್ರೆ ಈಗ ಮಾರ್ಕೆಟ್ನಲ್ಲಿ ಸಿಗ್ತದೆ ಒಂದು ಜಿಯೋ ಟೆಕ್ಸ್ಟೈಲ್ ಮಟೀರಿಯಲ್ ಅಂತ ಸಿಗ್ತದೆ.
ಹ್ಞೂ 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 ಮೆಸ್ಸು.
ಅಂದ್ರೆ ದಪ್ಪ ಒಂದು ಕಾಟನ್ ಬಟ್ಟೆ ಸಿಗ್ತದೆ.
ಹಾಂ, ಮೆಸ್ ಅಂತದ್ದು.
ಮೆಶ್ ಆಮೇಲೆ ಹಾಕೋಬೇಕು. ಇದು ಫಸ್ಟ್ ಏನು ಮಾಡಬೇಕು, first geo textile material casing ಸುತ್ತ ಸುತ್ತು ಬಿಡಬೇಕು.
ಹ್ಞೂ ಹಾಂ ಹಾಂ
ಸುತ್ತಿದ ತಕ್ಷಣ ಅದ್ರ ನೆಕ್ಸ್ಟ್ ಒಂದು ಸ್ವಲ್ಪ ಸ್ಯಾಂಡ್, ಒಂದು ಮರಳು, ಒಂದು ಸ್ವಲ್ಪ ಏನಂತಂದ್ರೆ ಸ್ಯಾಂಡ್ ಒಳಗಡೆ ಶೇಖರಣೆ ಮಾಡಿಟ್ಕೊಂತ ಒಂದು ವ್ಯವಸ್ಥೆ ಮಾಡಿಕೊಂಡು ಆ ಜಿಯೋ ಟೆಕ್ಸ್ಟೈಲ್ ಆದ ತಕ್ಷಣ ಒಂದು ಸ್ಯಾಂಡ್ ಮಟೀರಿಯಲ್ ಹಾಕೋಬೇಕು.
ಹ್ಞೂ ಮರಳು. ಹ್ಞೂ ಹ್ಞೂ ಹಾಂ
ಇದಾದ ತಕ್ಷಣ ಹೊರಗಡೆ ನೈಲಾನ್ ಮೆಶ್ ಅನ್ನು ಸುತ್ತಬೇಕು.
ಹ್ಞೂ ಹೋ ಹೋ ಹಾಂ ಹಾಂ
ಈ ನೈಲಾನ್ ಮೆಶ್ ಹೇಗಿರ್ಬೇಕಂತಂದ್ರೆ ನೀರಿನಲ್ಲಿ ಕೊಳಿಬಾರ್ದು ಸರ್.
ಕೊಳಿಬಾರ್ದು.
ಯಾಕಂದ್ರೆ ಕಂಟಿನ್ಯೂಸ್ ನೀರು ಬರ್ತಾ ಇರ್ತದೆ. ಈ ನಾವು ನೀರು ತೇವಾಂಶ ಇರ್ತದೆ.
ಹೌದು, ನೀರಲ್ಲಿ ಇರ್ತದೆ, ತೇವಾಂಶ ಇರ್ತದೆ. ಹ್ಞೂ
ಈಗ ಮಾಸ್ಕಿಟೋ ಕಾಯಿಲ್ ಇರ್ತವೆ ನಮ್ಮ ಮನೆಯಲ್ಲಿ ಹಾಕೋತೀವಿ, ಅದು ನೀರಲ್ಲಿ ಕೊಳ್ತೋಗ್ಬಿಡ್ತದೆ.
ಹೌದು. ಹ್ಞೂ
ಸೊ ಈ ನೈಲಾನ್ ಮೆಶ್ ಅಂತೇಳಿ ಸ್ಪೆಷಲ್ ಆಗಿ ಇದ್ರ ಕಡೆಯಿಂದ ಅವರು ಬಟ್ಟೆ ದುಕಾನಲ್ಲಿ ಸಿಗ್ತದೆ ನಿಮಗೆ.
ಕೊಳ್ತೋಗ್ಬಿಡ್ತದೆ. ಹ್ಞೂ
ಅದು ಬರುವಂಥ ನೀರಿನ ಮೇಲೆ ಅವಲಂಬನೆ ಇದೆ, ಎಷ್ಟು ಸುತ್ತು ಸುತ್ತಬೇಕಂತೇಳಿ.
ಹಾಂ ಹಾಂ
ಸುಮಾರು ನಾವೇನು ಹೇಳ್ತೀವಿ, ಒಂದು 6ರಿಂದ 7 ಸುತ್ತನ್ನು ಸುತ್ತಬೇಕು ನೀವು ಈ ಕೇಸಿಂಗ್ ಪೈಪ್.
ಅಂದ್ರೆ ಯಾವ ಉದ್ದೇಶಕ್ಕೆ ಅಂತಂದರೆ ಮರಳು ಹೋಗಬಾರ್ದು, ಫಿಲ್ಟರ್ ಆಗಬೇಕಲ್ಲಿ.
ಅಂದರೆ ಮರಳು ಹೋಗ್ಬಾರ್ದು ಅಂತೇಳಿ, ಮೇನ್ ಮರಳು ಹೋಗ್ಬಾರ್ದು ಸರ್.
ಹಾಂ, ಮರಳು ಹೋಗಬಾರ್ದು.
ಮರಳು ಹೋಗ್ಬಾರ್ದು. ಮರಳು ಹೋಯ್ತು ಅಂತಂದ್ರೆ ಮತ್ತೆ ಬ್ಲಾಕ್ ಆಗ್ಬಿಡ್ತದೆ.
ಹೌದು, ಬ್ಲಾಕ್ ಆಗಿಬಿಡ್ತದೆ. ಹೌದು,
ಮರಳೆಲ್ಲ ನೀವು ಎಷ್ಟು ಹಾಕಿದ್ದೆಲ್ಲ ಕೇಸಿಂಗ್ ಪೈಪ್ನ ಒಳಗಡೆ ಹೋಗಿ ಜಾಮ್ ಆಗ್ತದೆ.
ಅದು ಕೇಸಿಂಗ್ ಮತ್ತು ಮೋಟ್ರೆಲ್ಲ ಜಾಮ್ ಆಗ್ತದೆ.
ಅದ್ರ ಕಡೆಯಿಂದ ನೀವು ಅದು ಬಹಳ ಕೇರ್ಫುಲ್ ಆಗಿ ಮುಖ್ಯವಿದು, ಬಹಳ ಮುಖ್ಯ ಇದು.
ಹೌದು, ಮುಖ್ಯ. ಹೌದು ಹೌದು ಹೌದು. ರೈತ ಬಂದವರು ಅದನ್ನು ಹಾಕ್ಲಾರ್ದಂಗೆ ಹಾಕಿ ಹಾಕ್ಬಿಟ್ರಪ್ಪ ಅಂದ್ರೆ ಸಿಕ್ಕಾಕೋತದೆ, ಬ್ಲಾಕ್ ಆಗಿಬಿಡ್ತದೆ, ಮೋಟ್ರ್ ಸಿಕ್ಕಾಕೋತದೆ, ಮತ್ತೆ ಎತ್ತಕ್ಕೆ ಬರಲ್ಲ.
ಹಂಗೆ ಹಾಕಿದ್ರೆ ಎಲ್ಲ ಬ್ಲಾಕ್ ಆಗ್ಬಿಡ್ತವೆ, ಬ್ಲಾಕ್ ಆಗ್ಬಿಡ್ತವೆ, ಎಸ್ ಎತ್ಲಾಕ್ ಬರಲ್ಲ. ಮತ್ತೆ ನೀವು ಮತ್ತೆ ನಮ್ಮ ಕಡೆ ಬರ್ತೀರಿ, ಇಲ್ಲ ಸರ್ ಇದೇ ಮಾಡ್ಕೊಟ್ರಿ ಅಂತೇಳಿ.
ಹ್ಞೂ, ಇದೇನು ಸೈನ್ ಮಾಡಿಕೊಟ್ರಿ ಮಾಡುವಂಥದ್ದು.
ಸೊ ಅದಕ್ಕೆ ಬಹಳ ಕೇರ್ಫುಲ್ ಆಗಿ ಇದೊಂದು ಕಾರ್ಯ ಬಹಳ ಕೇರ್ಫುಲ್ ಆಗಿ ಮಾಡ್ಬೇಕು ಸರ್ ರೈತರು.
ಹೌದು ಹೌದು ಹೌದು. ಹಾಂ ಹಾಂ ಹಾಂ
ಇದಾದ ತಕ್ಷಣ ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ವೈರು ಅಥವಾ ಜೆ ವೈರನ್ನು ಫುಲ್ ಟೈಟ್ ಆಗಿ ಸುತ್ತ ಬಿಡಬೇಕು, ಕಟ್ಟು ಬಿಡ್ಬೇಕು ಜೋರಾಗಿ.
ಸುತ್ತಬೇಕು, ಕಟ್ಬಿಡ್ಬೇಕು. ಹಾಂ ಹ್ಞೂ ಹೌದು.
ಜೋರಾಗಿ ಕಟ್ಟಿದ ತಕ್ಷಣ ನೆಕ್ಸ್ಟ್ ಏನು ಮಾಡಬೇಕು, ಒಂದು 2 ಫೀಟ್ ಕೆಳಗಡೆಯಿಂದ ಮೇಲ್ಗಡೆ 2 ಫೀಟ್ ಅಷ್ಟು 80ರಿಂದ 120 mm ಒಂದು ಬೋಲ್ಡರ್ ಸಿಗ್ತವೆ.
ಹ್ಞೂ ಕೆಳಗಡೆಯಿಂದ. ಹಾಂ ಹಾಂ
ಅಂದರೆ ಕೆಳಗಡೆ ಸ್ಟೆಬಿಲಿಟಿ ಇರಲಿ ಅಂತೇಳಿ, ಅದಕ್ಕೆ ನಾವು ಗಟ್ಟಿ ಇರಲಿ ಅಂತೇಳಿ ಒಂದು 2 ಫೀಟ್ ಅಷ್ಟು ಬಂಡೆಗಳನ್ನು ಜೋಡಿಸ್ಕೋಬೇಕು ಕರೆಕ್ಟಾಗಿ.
ಸ್ಟೆಬಿಲಿಟಿ ಗಟ್ಟಿ ಇರ್ತದೆ. ಹ್ಞೂ ಜೋಡಿಸ್ಕೋಬೇಕು. ಹ್ಞೂ ಹ್ಞೂ
ಒಂದು ಇಬ್ಬರು ಲೇಬರ್ಗೆ ತೊಗೊಂಡು ನೀವು ಹಾಕೋ ಫೀಟ್ ಅಷ್ಟು ಒಂದು 40 mm ಜಲ್ಲಿ ಅಂತ ಬರ್ತದೆ, ಕಂಕರ್, 40 mm ಕಂಕರ್, ಅದು 2 ಫೀಟ್ ಅಷ್ಟು ಹಾಕೋಬೇಕು.
ಹೌದು, ಕಂಕರು. ಹ್ಞೂ ಹ್ಞೂ
ಇದಾದ ತಕ್ಷಣ ಒಂದು ಲೇಯರ್ ಮತ್ತೆ ನೈಲಾನ್ ಮೆಶನ್ನು ಹರಡಬೇಕು ನೀವು.
ಹಾಂ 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 ಹಾಂ
ಅದ್ರ ಮೇಲ್ಗಡೆ ಮತ್ತೆ ಏನು ಮಾಡಬೇಕು, 20 mm ಜಲ್ಲಿ ಬರ್ತದೆ, ಅದು 2 ಫೀಟ್ ಅಷ್ಟು ಹರಡ್ಕೊಂಡು ಅದ್ರ ಮೇಲ್ಗಡೆ ಮತ್ತೆ ನೈಲಾನ್ ಮೆಶ್ ಹರಡಬೇಕು ಒಂದು 2 ಲೇಯರ್ ಅಷ್ಟು.
ಹಾಂ ಹೌದು. ಹಾಂ
ಹರಡಿದ್ಮೇಲೆ ಅದ್ರ ಮೇಲೆ ಮತ್ತೆ ಸ್ಯಾಂಡ್ ಒಂದು 2 ಫೀಟು ಉಸುಕು, ದಪ್ಪ ಉಸುಕು, ಸಣ್ಣ ಉಸುಕು ಇರಬಾರ್ದು.
ಹ್ಞೂ ಹೌದು, ದಪ್ಪಸ್ಕೋ.
ಮತ್ತೆ ಸಣ್ಣ ಉಸುಕು ಅಂದ್ರೆ ಮತ್ತದು ಒಳಗಡೆ ಹೋಗ್ಬಾರ್ದು ಹೊಟ್ಟೆ ನಮಗೆ.
ಹಾಂ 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 ಸೊ ಸಿಕ್ಕುತ್ತದೆ. ರೈತ ಬಾಂಧವರು ಅದನ್ನು ಜರಡಿ ಹಿಡಿದು ಸ್ಮೂತಾಗಿ ಮನೆ ಕಟ್ಟುವ ಹಾಗೆ ಅದನ್ನು ಮಾಡಬಾರ್ದು.
ಇಲ್ಲ ದಪ್ಪ ಸ್ಯಾಂಡ್ ಇರಬೇಕು, ಮರಳು ದಪ್ಪ ಆಗಿರ್ಬೇಕು.
ಹೌದು ಹೌದೌದು.
ಅದು ಹಾಕಿದ ತಕ್ಷಣ ಇದೆಲ್ಲ ಯಾಕೆ ಹಾಕ್ತೀವಿ ಅಂತಂದ್ರೆ ಫಿಲ್ಟರ್ ಮಾಡಿ ನಮ್ಮ ಹರಿದು ಬರೋಂಥ ನೀರು ಮಣ್ಣಿನಲ್ಲಿ ಕೂಡಿರ್ತದೆ, ಹುಳು ತುಂಬಿಕೊಂಡು ಬರ್ತಾ ಇರ್ತದೆ, ಕೆಸರು ಬಂದ್ಬಿಡ್ತದೆ.
ಹೋ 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 ಕೆಸರು ಬಂದಿರ್ತದೆ.
ಅದು ಫಿಲ್ಟರ್ ಮಾಡಿ ನಾವು ಭೂಮಿ ಕಳಿಸ್ಬೇಕಾಗ್ತದೆ.
ಹೌದು. ಹ್ಞೂ
ಸೊ ಇದಾದ ತಕ್ಷಣ ನಾವು ಏನು ಮಾಡ್ತೀವಿ, ಮತ್ತೆ ನೈಲಾನ್ ಮೆಶ್ ಅನ್ನು ಹಾಕೊಂಡು ನಮ್ಮ ಕಡೆ ಇದು ಸಿಗ್ತವೆ, ಇದ್ಲು ಚಾರ್ಕೋಲ್ ಅಂತೀವಲ್ಲ, ಸುಟ್ಟ ಒಂದು ಕಟ್ಟಿಗಿದ್ದು ಚಾರ್ಕೋಲು, ಅದ್ರ ಮೇಲ್ಗಡೆ ಮತ್ತೆ ಅದು ಒಂದು 1 ಫೀಟು ಅಥವಾ ಅರ್ಧ ಫೀಟು ಹರಡಬೇಕು.
ಇದ್ದಿಲು. ಹೌದು ಹೌದು.
ಇದು ಕೂಡ ಒಳ್ಳೆಯ ಒಂದು ಶೋಧಕ ಕಾರ್ಯ ಬಹಳ ಚೆನ್ನಾಗಿ ಮಾಡಿದ್ದು.
ಹ್ಮ್. ಹೋ. ಇದ್ದಿಲು ಸ್ಯಾಂಡ್
ಮತ್ತು ಸ್ಯಾಂಡ್, ಮರಳು, ಇವೆರಡು ಅದು ಇದ್ಲು ಹಾಕೊಂಡಿದ ತಕ್ಷಣ ಅದ್ರ ಮೇಲೆ ಮತ್ತೆ ಇನ್ನೊಂದು ಲೇಯರ್ ಒಂದು ಅರ್ಧ ಫೀಟು ಮತ್ತೆ ಸ್ಯಾಂಡ್ ಹಾಕೊಂಡ್ಬಿಡ್ರಿ ನೀವು.
ಸ್ಯಾಂಡ್ ಹಾಕೋಬೇಕು. ಹಾಂ.
ಹೀಗಾಗಿ ನೀವು ಒಂದು ಏನು ಕೊರೆದಿರ್ತಿರಲ್ಲ, ಸುಮಾರು 9 ಫೀಟ್ ಅಷ್ಟು ಇದೆಲ್ಲ ತುಂಬಿ ಬಿಡಬೇಕು.
ಹ್ಮ್ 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 ಹ್ಮ್
ತುಂಬಿಟ್ಟಿದ ತಕ್ಷಣ ಒಂದು ಏನು ಮಾಡಬೇಕು, ನೀವು ಕಟ್ಟಿ ಕಟ್ಟಬೇಕಾಗ್ತದೆ.
ಹ್ಮ್.
ಅರೌಂಡ್ 2 ಫೀಟು ಎತ್ತರ, 2 ಫೀಟ್ ಎತ್ತರ ಕಟ್ಟಿ ಕಟ್ಕೋಬೇಕು.
ಹೌದು.
ಒಂದು ಇನ್ಲೆಟ್ ಮಾಡ್ಕೋಬೇಕು, ಒಂದು ಔಟ್ಲೆಟ್.
ಹ್ಮ್. ಓ, ಹೆಚ್ಚಾದ ನೀರು ಹೊರ ಹೋಗೋಕೆ.
ಹೆಚ್ಚಾದ ನೀರು ಹೊರಗೆ ಹೋಗ್ಲಿಕ್ಕೆ ನೀವು ಬಿದ್ದಂಥ ಮಳೆ ನೀರೇನು ಮೇಲಿಂದ ಹರ್ಕೊಂಡು ಬರ್ತಾ ಇದಲ್ಲ, ಅದು ಒಂದ್ಸಲ ನಿಮ್ಗೆ ಗೊತ್ತಿರ್ತದೆ ಯಾಕಂದ್ರೆ ನೀರು ಹರಿದು ಹೋಗ್ತಾ ಇದೆ, ಅದು ನೀರು ಡೈವರ್ಟ್ ಮಾಡ್ಬೇಕು ನಿಮ್ಮ ಬೋರ್ವೆಲ್ಗಳಿಗೆ ಬರುವಂಗೆ ಮಾಡ್ಕೋಬೇಕು.
ಹೌದು. ಹ್ಮ್. ಹೌದು ಹೌದು. ಈ ಕಡೆ ಬರುವಂಗೆ ಮಾಡ್ಕೋಬೇಕು. ಹೌದು
ಬರುವಂಗೆ ಮಾಡಿಕೊಂಡು ಅದು ಇನ್ಲೆಟ್ ಮುಖಾಂತರ ರೀಚಾರ್ಜ್ ಆಗಿ ಬಂದು ಬೀಳ್ತದೆ, ಅವಾಗ ಫಿಲ್ಟರ್ ಆಗಿ ನೀರು ಒಳಗೆ ಹೋಗ್ತದೆ.
ಹೌದು. ಹೋಗ್ತಾ ಇರ್ತದೆ.
ಭಾಳ ಮಳೆ ಬಂತು ಇನ್ ಕೇಸ್ ಒಂದು 50 mm ಮೇಲ್ಗಡೆ ಒಂದೇ ಸಲ ಮಳೆ ಬಂತು ಅಂತಂದ್ರೆ ಹೆಚ್ಚಾಗ್ತದೆ ನೀರು ತುಂಬಿಕೊಂಡು.
ಹ್ಮ್. ಹೌದೌದು.
ಅವಾಗ ಔಟ್ಲೆಟು ಕೂಡ ಒಂದು ಆ ಲೆವೆಲ್ ನೋಡ್ಕೊಂಡು ಒಂದು ಔಟ್ಲೆಟ್ ಕೂಡ ಮಾಡಬೇಕು.
ಹೊರಗಡೆ ಹೋಗಾಗ ಸ್ವಲ್ಪ ಮಾಡಬೇಕು. ಹಾಂ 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 ಹಾಂ.
ಅದು ಕಟ್ಟಿ ಕಟ್ಟಬೇಕು, ಒಂದು ಬ್ರಿಕ್ಸು ಅಥವಾ ನಿಮ್ಮ ಒಂದು ಬಾಕ್ಸ್ನಿಂದ ಕಟ್ಟೆಯನ್ನು ಕಟ್ಟಿ ಚೆನ್ನಾಗಿ ಒಂದು 2 ಪದರು ಕಟ್ಟೆಯನ್ನು ಕಟ್ಟಬೇಕು ನೀವು, ಎತ್ತರ ಮಾಡಬೇಕು.
ಹ್ಮ್. ಹೌದು. ಕಟ್ಟಬೇಕು ಅಂದರೆ ಎತ್ತರ ಮಾಡಬೇಕು, ಹೋಗೋಕ್ಕೆ ಬರೋಕ್ಕೆ.
ಆ ಥರ ಮಾಡ್ಕೋಬೇಕಾಗ್ತದೆ ಸರ್.
ಹಾಂ ಹಾಂ. ಅಂದರೆ ಹಂತ ಹಂತವಾಗಿ ಮಾಡ್ಕೋಬೇಕು ಇವನ್ನೆಲ್ಲ.
ಎಸ್, ಹೌದು.
ಹಾಂ.
ಸುಮಾರು ಒಂದು ಸಲ ಇದ್ರ ಕೆಪಾಸಿಟಿ ಎಷ್ಟು ನೀರು ಇಂಗುವಂಥ ಕೆಪಾಸಿಟಿ ಇದೆ ಅಂತಂದರೆ ಸುಮಾರು 6,000 ಲೀಟರ್ ಒಂದು ಸಲಕ ಒಳಗಡೆ ಕಳಿಸ್ಬೋದು ನಾವು.
ಹ್ಞೂ. ಓಹೋ. ಅಂದರೆ 10 ಬೈ 10 ಬೈ 10 ಬೈ 10. ಹ್ಞೂ.
ಅಷ್ಟು ಗುಂಡಿ ತೋಡಿದ್ರೆ ಅಂತಂದರೆ ವಿಸ್ತೀರ್ಣದಲ್ಲಿ 6,000 ಲೀಟರ್ ಒಂದ್ಸಲ ನೀರನ್ನು ನಾವು ಒಳಗಡೆ ಕಳಿಸುವ ಸಾಮರ್ಥ್ಯ ಒಂದು.
ವಿಸ್ತೀರ್ಣದಲ್ಲಿ. ಹ್ಞೂ. ಬಿಟ್ಟಂಗೆ ಸಾಮರ್ಥ್ಯ. ಹೋ ಹೋ ಹೋ.
ಮತ್ತೆ ನೀವು ಪಂಪ್ ಮಾಡಿ ತೆಕ್ಕೊಂಡು ಮತ್ತೆ ನೆಕ್ಸ್ಟ್ ಡೇ 6,000 ಲೀಟರ್ ನೀರು ಅಷ್ಟು ಒಳಗಡೆ ಕಳಿಸ್ಬೋದು ನೀವು.
ಹ್ಞೂ. ರೈತ ಬಾಂಧವರು ಏನಾದರೂ ಅಲ್ಲಿ ಶೇಖರಣಾ ಘಟಕ ತೊಟ್ಟಿ ಇತ್ತಪ್ಪ ಅಂತಂದರೆ ಮತ್ತೆ ತಕ್ಕೋಬಹುದು, ತುಂಬಿಸ್ಕೋಬಹುದು, ಮತ್ತೆ ಮಳೆ ನೀರನ್ನು ಬಂದಂದನ್ನು ಇಂಗುಬಿಸ್ಬೋದು.
ಇಂಗಿಸ್ಬೋದು. ಮತ್ತೆ ಅದೇ ಥರ ಇದು ಕಂಟಿನ್ಯೂಸ್ ಪ್ರೊಸೆಸ್, ಹಿಂಗುವಂಗೆ ಮಾಡುವಾಗ ಮತ್ತೆ ನೀವು ಮೋಟರ್ ಹಚ್ಚಿ ತಕ್ಕೋಬೋದು ನೀರು.
ಹಾಂ. ಹ್ಞೂ. ಹಾಂ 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 ಹಾಂ.
ಸೊ ಇದ್ರ ಸಾಮರ್ಥ್ಯ ಏನಂತಂದ್ರೆ 6,000 ಲೀಟರ್ ಅಷ್ಟು ಇರ್ತದೆ ಇದ್ರ.
ಇರ್ತದೆ. ಭಾಳಷ್ಟು ವಿಚಾರ ಸರ್. ಯಾಕಂತಂದ್ರೆ ರೈತ ಬಾಂಧವರು ಇಂಥ ಒಂದು ಮಳೆ ನೀರಿನ ಸಂರಕ್ಷಣೆ ಕ್ರಮಗಳನ್ನು ಅನುಸರಿಸಬೇಕು.
ಹೌದು,
ಅಂದರೆ ಬರಗಾಲದಲ್ಲೂ ಕೂಡ ಒಂದು ನಮ್ಮ ನೀರು ಬೇಕಿತ್ತಪ್ಪ ಅಂತಂದರೆ ನೀರಿನ ಗುಣಮಟ್ಟ ಅಥವಾ ಪ್ರಮಾಣ ಕಡಿಮೆ ಆಗಲಾರ್ದಂಗೆ ನೋಡ್ಕೊಂಡು ಹೋಗಲಿಕ್ಕೆ ಇದು ಭಾಳ,
ಅನುಸರಿಸ್ಬೇಕು. ಹೌದು. ಈಗ ನೋಡ್ರಿ, ಇತ್ತೀಚಿನ ಒಂದು ತಿಂಗಳಾಯ್ತು ಮಳೆನೇ ಇಲ್ಲ.
ಹೌದು, ಭಾಳಷ್ಟು ಸಮಸ್ಯೆ
ಈಗ ನೀವು ಇದೇ ಕಾರ್ಯವನ್ನು ಈಗ ಮಾಡಿದ್ರು ನಡೀತದೆ, ಮುಂದೆ ಮಳೆ ನೀರನ್ನು ನೀವು ಹಿಡಿದಿಟ್ಕೊಂಡು ಈಗ ಸಂದಿಗ್ಧ ಸ್ಥಿತಿಯಲ್ಲಿ ಈಗ ನೀರು ಬೇಕಾಗಿದೆ, ಆ ನೀರನ್ನು ನೀವು ಸ್ಪ್ರಿಂಕ್ಲರ್ ಮುಖಾಂತರ ಹರ್ಕೊಂಡ್ರಂದ್ರೆ ಒಂದು ಇರಿಗೇಷನ್ ಕೊಟ್ರಂದ್ರೆ ಲೈಫ್ ಸೇವಿಂಗ್ ಇರಿಗೇಷನ್ ಆಗ್ಬಿಡ್ತದೆ, ಅದು ಮುಂದೂಡ್ಬೋದು.
ಬಿಡ್ಬೋದು. ಹೌದು. ಇನ್ನೊಂದು 15-20 ದಿವಸ ಇನ್ನು ಮುಂದೂಡ್ಬೋದಾಗಿತ್ತು.
ಮಳೆ ಲೇಟ್ ಆಯ್ತು ಅಂತಂದ್ರೂ ಈ ಒಂದು ಮರುಪೂರ್ಣದಿಂದ ನಿಮ್ಮ ಬೆಳೆಗಳನ್ನು ನೀವು ಕಾಪಾಡ್ಕೋಬೋದು.
ಹ್ಞೂ. ಹೋ ಹೋ ಹೋ.
ಹೌದು ಸರ್.
ಒಳ್ಳೆ ಅದು ಸರ್, ಯಾಕಂತಂದರೆ ಇದನ್ನು ಮಾಡ್ಬೇಕು ರೈತರು, ಮುಖ್ಯವಾಗಿ ತೋಟಗಾರಿಕೆ ರೈತರು, ಸಣ್ಣ ರೈತರು, ಅತಿ ಸಣ್ಣ ರೈತರು, ತಮ್ಮ ಉಪಜೀವನ ನಡೀತಿರ್ತದೆ.
ಹ್ಮ್ ಎಸ್, ಹೌದು.
ತರಕಾರಿ, ಕಾಯಿಪಲ್ಯ ಅಥವಾ ಹೈನುಗಾರಿಕೆ ಇವೆಲ್ಲ ಮಾಡುವಂಥ ರೈತರಿಗೆ ಸ್ವಲ್ಪ ನೀರಿದ್ದಂಥವ್ರು ಈ ವಿಧಾನಗಳನ್ನು ಅನುಸರಿಸಿದರೆ ಅವರಿಗೆ ಒಳ್ಳೆಯ ಬದುಕನ್ನು ನಿರ್ಮಾಣಕ್ಕೆ ಸಾಧ್ಯ ಆಗ್ತದೆ.
ಹಾಂ
ಸರ್, ಇದರ ವೆಚ್ಚ ಎಷ್ಟಾಗ್ಬೋದು?
ಸರ್, ಇದ್ರದ್ದು ವೆಚ್ಚ ಸುಮಾರು 30,000ರಿಂದ 50,000 ತನಕ ಆಗ್ತದೆ.
ಹಾಂ,
ಬಟ್ ಇದು ಹೇಗೆ ನಾವು ಮಜಬೂತ್ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್.
ಓಹೋ ಹೋ ಹೋ ಹೋ.
ಈಗ ನಮಗೆ 10-15 ವರ್ಷ ಏನೂ ಆಗ್ಬಾರ್ದು ಅಂತಂದರೆ ಸ್ವಲ್ಪ ಒಳ್ಳೆ ಕಟ್ಟೆಗಳನ್ನು ಕಟ್ಕೊಂಡು ಆಮೇಲೆ ಗುಣಮಟ್ಟದ ಒಂದು ಕಲ್ಲುಗಳನ್ನು ಹಾಕಿ ಜಲ್ಲಿ ಇದೆಲ್ಲ ಹಾಕ್ಕೊಂಡ್ರೆ ಅಂತಂದರೆ ಸುಮಾರು ಒಂದು 60,000ರಿಂದ 70,000 ಮ್ಯಾಕ್ಸಿಮಮ್ ಸರ್ ಇದು ಒಳ್ಳೆ.
ಗುಣಮಟ್ಟದ ಒಳ್ಳೆಯ ಮಜಬೂತ.
ಹಾಂ, ಇಲ್ಲ ರೈತರು ನಮಗೆ ಸ್ವಲ್ಪ ಅಮೌಂಟ್ ಇದೆ ನನ್ನ ಕಡೆ ಒಂದು 30-40 ಸಾವಿರ ರೂಪಾಯಿ ಅಷ್ಟೇ ಇದೆ ಅಂತಂದರೆ ಕೂಡ ನೀವು ಒಂದು ಲೇಯರ್ ಕಟ್ಟಿ ಕಟ್ಕೊಂಡು ಆ ಥರ ಸ್ವಲ್ಪ ಕಡಿಮೆ ಹೆಚ್ಚೆ ಮಾಡ್ಕೋಬೋದು ಸರ್. ಬಟ್ 30,000ರಿಂದ 40,000 ರೂಪಾಯಿ ತನಕ ಆರಾಮ್ ಸರ್ ಮಾಡ್ಕೋಬೋದು ಇದು.
ಹೋ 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 ಮಾಡ್ಕೋಬೋದು. ಈಗ ಒಮ್ಮೆ ನಿರ್ಮಾಣವಾದಂತಹ ಈ ಒಂದು ಅಂತರ್ಜಲ ಮರುಪೂರಣ ಘಟಕ ಆಗಿರ್ಬೋದು, ವಿನ್ಯಾಸ ಆಗಿರ್ಬೋದು, ಎಷ್ಟು ವರ್ಷಗಳವರೆಗೆ ಇದು ಇರ್ತದೆ?
ಸರ್, ಈಗ ಒಂದು ಸುಮಾರು 10 ವರ್ಷ ತನಕ ಏನೂ ಆಗಂಗಿಲ್ಲ. ಬಟ್ ನೀವು ಒಂದು 10 ವರ್ಷ ಆದಮೇಲೆ ಮತ್ತೆ ಅದನ್ನೆಲ್ಲ JCBಲಿಂದ ತೆಗೆದು ಮತ್ತೆ ಇನ್ನೊಂದ್ಸಲ ನೀವು ಸೇಮ್ ಮಟೀರಿಯಲನ್ನು ಆಮೇಲೆ ನೈಲಾನ್ ಮೆಷನ್ನೆಲ್ಲ ಬಿಚ್ಚಿ ಅದೆಲ್ಲ ಸ್ವಲ್ಪ ಏನಾರ ಕೊಳ್ತೋಗಿದ್ದಿತ್ತು ಅಂತಂದ್ರೆ 10 ವರ್ಷ ಇರ್ತದಲ್ಲ, ಅದಕ್ಕೆ ಅದು ಸ್ವಲ್ಪ ಹೊರಗೆ ತೆಗೆದು ಮತ್ತೆ ಇನ್ನೊಂದ್ಸಲ ನೀವು ಇದೇ ಸೇಮ್ ಮಟೀರಿಯಲನ್ನು ನೀವು ಹಾಕೋಬೋದು ಸರ್, ಹಾಕೋಬೋದು.
ಹಾಕುವ. ಹೌದು ಹೌದು ಹೌದು, ಹಾಕೋಬೋದು ಹಾಕೋಬೋದು.
JCBಲಿಂದ ನೀವು ಮತ್ತೆ ಕ್ಲೀನ್ ಮಾಡಿಕೊಂಡು ಮತ್ತೆ ಹೊಸ ಮಟೀರಿಯಲನ್ನು ಸೇಮ್ ಇದೇ ಥರ ಮಟೀರಿಯಲನ್ನು ಹಾಕ್ಕೊಂಡು ಮತ್ತೆ ಈ ಥರ ಫಿಲ್ಟರ್ ಮಾಡಿ ಒಳಗೆ ನೀರು ಕಳಿಸ್ಬೋದು.
ಹ್ಞೂ ಹ್ಞೂ ಒಳ್ಳೆಯದು ಸರ್. ಜೊತೆಗೆ ಸ್ಥಗಿತಗೊಂಡಿರುವಂತಹ ಬೋರ್ವೆಲ್ಗಳನ್ನು ಮಾಡ್ಬೋದಾ?
ಹಾಂ ಸರ್, ನಾವು ಇದೇ ಮಾಡಿದ್ದೀಗ.
ಹ್ಞೂ
ನಾವು ಸುಮಾರು ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ 3 ಡಿಸ್ಟಿಕ್ನಲ್ಲಿ Raichur, ಕಲಬುರಗಿ ಮತ್ತು ಯಾದಗಿರಿ ಪ್ರದೇಶದಲ್ಲಿ ಎಲ್ಲಿ ಡಿಫಂಕ್ಟ್ ಅಂದರೆ ನಿಂತು ಹೋಗಿದ್ದ ಬೋರ್ವೆಲ್ಗಳಿಗೆ ನಾವು ಪ್ರಾತ್ಯಕ್ಷಿತ ಮೂಲಕ ಈ ಕೊಳವೆ ಬಾವಿಗಳ ಮರುಪೂರ್ಣ ಕಾರ್ಯಗಳ ರೈತರು ಬಂದು ನಮ್ಮ ಕಡೆ ಕೇಳಿದಾಗ ಅವ್ರಿಗೆ ಕೂಡ ನಾವು ಪ್ರಾತ್ಯಕ್ಷಿತ ಮೂಲಕ ಮಾಡಿಕೊಟ್ಟಿವಿ ಸರ್ ಇದಕ್ಕೆ.
ಹ್ಞೂ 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 ನಿಮ್ಮ ನೇತೃತ್ವದಲ್ಲಿ ತಾಂತ್ರಿಕ ಮಾಹಿತಿ ಎಲ್ಲ ಕೊಟ್ಟು ರೈತ ಬಾಂಧವರಿಗೆ ಮುಂದೆ ನಿಂತು ಮಾಡಿಸ್ಕೊಟ್ಟಿದ್ದೀರಿ.
Yes sir, yes sir, 170 ಬೋರ್ವೆಲ್ಸ್ಗಳಿಗೆ ನಾವು ಈ ಥರ ಮಾಡಿಸ್ಕೊಟ್ಟಿವಿ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಖುಷಿ ಪಟ್ಟಿದ್ದಾರೆ.
ರೈತರು ಬಹಳ ಖುಷಿಯಾಗಿ ನಮ್ಮ ಏನಂತಂದರೆ ಒಬ್ಬರು ರೈತರು ಹೇಳ್ತಾ ಇದ್ರು, ಸರ್ ನಾನು ನೀರಿಲ್ಲ ಅಂಥೇಳಿ ನಾನು ಹತ್ತಿ 1 ಎಕರ್ ಅಷ್ಟೇ ಹಾಕ್ತಿದ್ದೆ ನಾನು, ಈ ನೀವು ಮರುಪೂರ್ಣ ಮಾಡಿಕೊಟ್ಟಿದ ಮೇಲೆ 3 ಎಕರ್ ಹತ್ತಿ ಹಾಕಿ ನಾನು ಈ ಸ್ಪ್ರಿಂಕ್ಲರ್ ಹಚ್ಕೊಂಡು ಆ ನೀರನ್ನು ಅವ್ರು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ಹೌದು. ಹ್ಞೂ ಹೌದೌದು
ಆಮೇಲೆ ಇನ್ನೊಬ್ಬರು ನಾಗರಾಳದಲ್ಲಿ ಶಾಂತಗೌಡ್ರು ಅಂತಿದ್ದಾರೆ, ಅವರು ಅವ್ರ ಜಮೀನಲ್ಲೂ ಕೂಡ ನಿಂತಂಥ ಬೋರ್ವೆಲ್ಗಳಿಗೆ ಮತ್ತೆ ಮರುಪೂರ್ಣ ಮಾಡಿ ಅವರು ಮತ್ತೆ ಬೋರ್ವೆಲ್ ಮರುಜೀವ ಕೊಟ್ಟು ಮತ್ತೆ ಅವ್ರು ಎಲ್ಲ ನನ್ನ ಕಡೆ ಫೋಟೋಸ್ ಇದಾವೆ, ಬಹಳ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ ಅವರು.
ಹೌದು. ಮರು ಜೀವ ಕೊಟ್ಟದ್ದು. ಹೌದು ಹೌದು ಹೌದೌದು
ಮೇಲ್ಗಡೆ ಅಂದ್ರೆ ಫುಲ್ 80ರಿಂದ 100 ಫೀಟ್ಗೆ ಕೆಳಗಡೆ ನೀರಿತ್ತು, ಈಗ 6 ಫೀಟಿಗೆ ನೀರು ಬಂದಿದೆ.
ಹೌದು.
ಅದು ಅಷ್ಟು ಮೇಲ್ಗಡೆ ನೀರು ಬಂದಿದ್ದಾವೆ, ಮೇಲ್ ಬಂದಿದೆ.
ಹಾಂ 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 ಹಾಂ. ಅಂತರ್ಜಲ ಮಟ್ಟ ಮೇಲೆ ಬಂದಿದೆ. ಹ್ಞೂ
ಆಮೇಲೆ ಇನ್ನೊಬ್ಬರು ರೈತರು ಇದ್ದಾರೆ ಇಲ್ಲೇ ಕವಿತಾಳ ಹತ್ರ, ಅವರು ಬಹಳ ಉಪ್ಪಿತ್ತು ಅವ್ರದ್ದು ಸರ್.
ಹೌದು.
ಈಗ ಅವ್ರದ್ದು ನಾವು ಏನು ಮಾಡ್ತಾ ಇದೀವಿ, ಈ ಬೋರ್ವೆಲ್ ರೀಚಾರ್ಜ್ ಮಾಡೋಕ್ಕಿಂತ ಮುಂಚೆ EC ಜಾಸ್ತಿ ಇತ್ತು, ಅದರದ್ದು TDS ಎಷ್ಟಿತ್ತು, EC, pH, ಅದರದ್ದು ಟೆಂಪ್ರೇಚರ್, ವಾಟರ್ ಟೆಂಪ್ರೇಚರ್ ಇದೆಲ್ಲ ನಾವು ಮೆಜರ್ ಮಾಡ್ತಾ ಇದ್ದೀವಿ.
EC ಜಾಸ್ತಿ ಇತ್ತು. ಹಾಂ ಹೌದು.
ಇದು ಕೊಳವೆ ಮರುಪೂರ್ಣ ಇದು ಏನು ಇಂಗುಗುಂಡಿ ಸ್ಥಾಪನೆ ಮಾಡ್ತೀವಲ್ಲ, ಅದಾದ ತಕ್ಷಣ ಮಳೆ ಬಿದ್ದು ಆಮೇಲೆ ನಾವು ಆ ನೀರಿನ ಗುಣಮಟ್ಟ ಕೂಡ ಪರೀಕ್ಷೆ ಮಾಡ್ತಾ ಇದೀವಿ.
ಹ್ಞೂ ಹೋ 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 ಹೋ.
ಬಹಳಷ್ಟು ಕಡಿಮೆ ಆಗಿದೆ ಸರ್, ಲವಣಾಂಶ ಕೂಡ ಕಡಿಮೆ ಆಗಿದೆ, TDS ಕೂಡ ಕಡಿಮೆ ಆಗಿದೆ.
ಹ್ಞೂ
ಈವನ್ ಫ್ಲೋರೈಡ್, ಒಬ್ಬರು ಜಮೀನಲ್ಲಿ ಫ್ಲೋರೈಡ್ ತುಂಬಾ ಜಾಸ್ತಿ ಇತ್ತು, ಅದು ಕೂಡ ಒಂದು ಅಂಕಿ ಅಂಶ ಕಡಿಮೆ ಆಗಿದೆ, ರೆಡ್ಯೂಸ್ ಆಗಿದೆ.
ರೆಡ್ಯೂಸ್ ಮಾಡೋದು. ಹೌದು.
ಅವ್ರದ್ದು ಎರಡಿತ್ತು ಒಂದಾಗಿದೆ, ಫ್ಲೋರೈಡ್ ಕಂಟೆಂಟ್ ಕೂಡ ಕಡಿಮೆ ಆಗಿದೆ ಸರ್.
ಹಾಂ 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 ಹೇಗೆ ರೈತ ಬಾಂಧವರು ಇದನ್ನು ಮಾಡಲೇಬೇಕಾದಂತ ಹೇಳ್ತಿರ್ತೇವೆ ತಾವು.
ಹಾಂ
ಅಂತರ್ಜಲ ನೀರಿನ ಮಟ್ಟ ಕಡಿಮೆ ಅಂತದ್ದವರು ಅಥವಾ ಬೋರ್ ನಿಂತಿದೆ ಅಂತ ಅಂದ್ಬಿಟ್ಟು ಅದನ್ನು ಬಿಟ್ಟು ಏನೇನೋ ಮಾಡ್ತಿರ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಿ?
ಅದೇ ಸರ್, ಇದು ನೀವು ಆ ಥರ ಏನು ಡಿಫಂಕ್ಟ್ ಆಗಿರ್ತಾವಲ್ಲ, ಅದು ಕೂಡ ನೀವು ಮತ್ತೆ ಮರುಪೂರ್ಣ ಮಾಡಿಕೊಂಡು ಉಪಯೋಗ ಮಾಡ್ಕೋಬೋದು ಈ ಒಂದು ಪದ್ಧತಿಯಿಂದ.
ಹಾಂ, ಹೌದೌದು ಹೌದು,
1 ಎಕರ್ ನೀರಾಗಷ್ಟು ಮತ್ತೆ 2 ಎಕರ್ ಕೂಡ ನೀವು ನೀರಾವರಿ ಮುಖಾಂತರ ಎಕ್ಸ್ಟೆಂಡ್ ಮಾಡ್ಕೋಬೋದು.
ಎಕ್ಸ್ಟೆಂಡ್ ಮಾಡ್ಕೋಬೋದು ನಮ್ಮ ಕೃಷಿ ಭೂಮಿಯನ್ನು. ಹೌದು
ಕಂಪಲ್ಸರಿ ಏನಂದರೆ ಸ್ಪ್ರಿಂಕ್ಲರ್ ಉಪಯೋಗ ಮಾಡ್ಕೊಳ್ರಿ, ಯಾಕಂದ್ರೆ ವೇಸ್ಟ್ ಮಾಡಬೇಡ್ರಿ, ಡ್ರಿಪ್ ಮಾಡ್ಕೊಡ್ರಿ.
ಹೌದೌದು, ಡ್ರಿಪ್ ಮಾಡ್ಕೋಬೋದು. ಹೌದೌದು
ಇದರಿಂದ ಆ ಥರ ಮಾಡ್ಕೊಂಡ್ಬಂದ್ರಿಂದ ನಿಮ್ಗೆ ಆಗುವುದು ಅಷ್ಟೇ ಅಲ್ಲದೆ ಮುಂದಿನ ರೈತರು ಕೂಡ ಇದು ಅನುಕೂಲ ಆಗ್ತದೆ. ಇದು ನಿಮ್ಮ ಬೋರ್ವೆಲ್ನಲ್ಲೇ ಇರ್ತದಂತ ಹೇಳಕ್ಕಾಗಂಗಿಲ್ಲ, ಆ ನೀರು ಮುಂದಿನ ರೈತರು ಕೂಡ ಅನುಕೂಲ ಆಗ್ಬೋದು.
ಹೌದು. ಹೋ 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 ಹೋ
ಸೊ ಈ ಒಂದು ಕಮ್ಯುನಿಟಿ ಬೇಸ್ ಮಾಡ್ಕೊಂಡ್ರಂದ್ರೆ ನಿಮ್ಮ ಊರಿನ ಎಲ್ಲ ಬೋರ್ವೆಲ್ಗಳು ಕೂಡ ಒಳ್ಳೆ ಅಂತರ್ಜಲ ಹೆಚ್ಚಿಸ್ಬೋದು.
ಹ್ಞೂ ಹ್ಞೂ
ನಿಮ್ಗೆ ಅಷ್ಟೇ ಅನುಕೂಲ ಆಗಲ್ದೇ ಮುಂದೆ ಕೂಡ ಅದು ನೀರು ಅಂತರ್ಜಲ ಹೋಗ್ಬೋದು.
ಹೋಗ್ತದೆ. ಹೌದು ಹೌದು
ಈಗ ನನಗಷ್ಟೇ ಬೇಕಪ್ಪ ಹಂಗೆ ಅನ್ನಂಗಿಲ್ಲ, ಮೇಲ್ಗಡೆ ಮಾಡ್ಕೊಂಡು ನಿಮಗೆ ಹೆಲ್ಪ್ ಆಗ್ತದೆ, ನೀವು ಮಾಡ್ಕೊಂಡ್ರೆ ಕೆಳಗಿನವರಿಗೆ ಹೆಲ್ಪ್ ಆಗ್ತದೆ.
ಹೌದು ಹೌದು ಹೌದು.
ಆ ಥರ ಸೇರೋದು
ಅನಾವಶ್ಯಕವಾಗಿ ನೀರು ಸಮುದ್ರಕ್ಕೆ ಸೇರೋದು, ನದಿಗಳಿಗೆ ಸೇರೋದು, ಅದು ವೇಸ್ಟ್ ಆಗೋಲಾರ್ದ ಹಾಗೆ ನಮ್ಮ ಭೂಮಿಯನ್ನು ನಾವು ಒಂದು ಒಳ್ಳೆಯ ರೀತಿಯಾಗಿ ಮಾಡ್ಕೊಂಡು ಹೋಗಲಿಕ್ಕೆ, ಮತ್ತು ನಮ್ಮ ಅಂತರ್ಜಲದ ಮಟ್ಟವನ್ನು ಗುರುತಿಸ್ಕೊಳ್ಳಲಿಕ್ಕೆ, ಮತ್ತು ಭೂಮಿಯ ಒಂದು ತಾಪಮಾನವನ್ನು ಕಡಿಮೆ ಮಾಡಲಿಕ್ಕೆ ಇದು ಎಲ್ಲ ಅಂಶಗಳು ಭಾಳಷ್ಟು ಅನುಕೂಲ ಆಗ್ತದೆ ಸರ್.
ವೇಸ್ಟ್ ಆಗೋದು. Yes sir, yes. ಹ್ಞೂ ಎಸ್ ಸರ್,
ನಾವು ಭಾಳಷ್ಟು ರೈತರ ಜೊತೆ ಮಾತಾಡಿದ್ದೀವಿ. ಯಾಕಂತಂದರೆ ಈ ಅಂತರ್ಜಲ ಮಾಡ್ಕೊಂಡ್ಮೇಲೆ, ಮರುಪೂರ್ಣ ಮಾಡ್ಕೊಂಡ್ಮೇಲೆ ತಮ್ಮ ನೇತೃತ್ವದಲ್ಲಿ ನಿಮ್ಮ ತಾಂತ್ರಿಕ ಮಾಹಿತಿಯನ್ನು ಪಡ್ಕೊಂಡಂಥ ರೈತರು ಒಳ್ಳೆಯ ಅಭಿಪ್ರಾಯವನ್ನು ಕೂಡ ಹೇಳ್ತಿದ್ದಾರೆ. ಸರ್, ಹೀಗೆಲ್ಲ ಮಾಡ್ಕೊಂಡಿದ್ದೀವಿ, ನಮ್ಮ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ತಜ್ಞರು ಬಂದು ಇದನ್ನು ಮಾಡಿಕೊಟ್ಟ ಮೇಲೆ ನಮ್ಮ ಒಂದು ಅಂತರ್ಜಲದ ಮರುಪೂರಣದ ಪ್ರಮಾಣ ಹೆಚ್ಚಾಗಿದೆ, ಕೃಷಿ ಭೂಮಿ ಚಲೋ ನಡೀತಾ ಇದ್ದಾವೆ, ಈಗೆಲ್ಲ ಗುಗ್ತಾ ಇಲ್ಲ, ನೀರು ಚೆನ್ನಾಗಿಯೇ ಹೊಡಿತಿದೆ ಎಂಬಂಥ ಒಂದು ಮಾಹಿತಿಯನ್ನು ರೈತ ಬಾಂಧವರು ಈ ಒಂದು ಅಂತರ್ಜಲ ಮರುಪೂರಣ ಘಟಕವನ್ನು ಮಾಡ್ಕೊಂಡು ಹೋಗ್ಬೇಕಪ್ಪ ಅಂತಂದರೆ ನಿಮ್ಮ ದೂರವಾಣಿ ಸಂಖ್ಯೆ, ಏನಾದರೂ ತಾಂತ್ರಿಕ ಮಾಹಿತಿ ಬೇಕಾಗಿತ್ತು ಅಂದ್ರೆ ರೈತ ಬಾಂಧವರಿಗೆ?
yes sir, yes. ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು Yes sir, yes. ನನ್ನ ಪೂರ್ಣ ಹೆಸರು ಡಾಕ್ಟರ್ ರಾಜ್ಕುಮಾರ್ ಹಳೆದೊಡ್ಡಿ ಅಂತೇಳಿ.
ಹ್ಞೂ
ನಾನು ಸಹಾಯಕ ಪ್ರಾಧ್ಯಾಪಕನಾಗಿ ಸಂಶೋಧನಾ ನಿರ್ದೇಶನದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ವಿಷಯ ಬಂದು ಮಣ್ಣು ಮತ್ತು ನೀರು ಸಂರಕ್ಷಣೆ ತಾಂತ್ರಿಕತೆ ಅಂತೇಳಿ.
ಹಾಂ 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 ಹ್ಞೂ
ನನ್ನ ದೂರವಾಣಿ ಸಂಖ್ಯೆ 74
74 83
83 155
155
656,
656
7483155656.
656. ಹಾಂ
ಈ ದೂರವಾಣಿಗೆ ನೀವು ಯಾವಾಗಲೂ ಕರೆ ಮಾಡಿರಿ, ಅಥವಾ ನಿಮ್ಗೆ ಇನ್ನೂ ವಿನ್ಯಾಸ ಹೆಚ್ಚಿನ ಮಾಹಿತಿ ಬೇಕಾದರೆ ನಮಗೆ ಬಂದು ಭೇಟಿಯಾಗ್ರಿ. ನೀವು ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ನಿಮ್ಗೆ ತೋರಿಸಿ, ನಮ್ಮ ಕಡೆ ಎಲ್ಲ ಸಕ್ಸಸ್ ಸ್ಟೋರಿಗಳಲ್ಲೂ ಕೂಡ ಮಾಡಿದ್ದೀವಿ ಸರ್.
ಹ್ಞೂ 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 ಹೌದು ಹೌದು ಹೌದು.
ರೈತರು ಯಾವ ಥರ ಇದು ಮಾಡಿದ್ರು, ನಾವು ಯಾವ ಥರ ಹೋಗಿ ಮಾಡಿಕೊಟ್ಟಿವಿ, ಹಂತ ಹಂತವಾಗಿ ಫೋಟೋಗಳೆಲ್ಲ ತೆಗೆದುಕೊಂಡು ರೈತರಿಗೆ ತಿಳುವಳಿಕೆ ಬರಂಗೆ ನಾವು ಆ ಥರ ಪ್ರಾತ್ಯಕ್ಷಿತೆಯನ್ನು ಮಾಡಿಕೊಟ್ಟಿದ್ವಿ.
ಅಂದರೆ ಮಾಡಿಕೊಟ್ಟಂಥ ರೈತರ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಕೂಡ ಅವರು ಮಾಡಿಕೊಳ್ಳಿ, ಅವರ ಅಭಿಪ್ರಾಯವನ್ನು ತಗೊಂಡು ಅವರು ನೇರವಾಗಿ ವೀಕ್ಷಣೆ ಮಾಡಿನೂ ಕೂಡ ಅವರು ಮಾಡ್ಕೋಬೋದು.
ಭೇಟಿ ಕೊಟ್ಟು ಎಸ್ ಮಾಡ್ಕೋಬೋದು ಸರ್. ಹೌದೌದು, ಆ ಥರ ವಿಡಿಯೋನೂ ತೋರಿಸ್ತೀವಿ, ಫೋಟೋಗಳನ್ನು ನೋಡಿಕೊಂಡು ನೀವು ಮಾಡ್ಕೋಬೋದು.
ಹ್ಞೂ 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 ಹಾಂ,
ಇಲ್ಲಾಂದರೆ ಹೆಚ್ಚಿನ ಮಾಹಿತಿ ಬೇಕಂದ್ರೂ ಕೂಡ ನೀವು ತೊಗೋಬೋದು ಸರ್ ನಮ್ಮ ಕಡೆಯಿಂದ.
ತಗೋಬೋದು ತಗೋಬೋದು.
ಎಸ್ ಸರ್.
ಒಳ್ಳೆಯದು ಸರ್, ಸಾಕಷ್ಟು ಮಾಹಿತಿಯನ್ನು, ಮುಖ್ಯವಾಗಿ ಅಂತರ್ಜಲ ಮರುಪೂರಣ ಇತ್ತೀಚಿನ ದಿನಗಳಲ್ಲಿ ಭೂಮಿಯ ಒಂದು ತಾಪಮಾನ ಹೆಚ್ಚಾಗ್ತಾ ಇದೆ, ಅಂತರ್ಜಲ ಮಟ್ಟ ಕುಸಿತಾ ಇದೆ, ನೀರಿನ ಒಂದು ಗುಣಮಟ್ಟವೂ ಕೂಡ ಹಾಳಾಗಿರುವಂಥ ಸಂದರ್ಭದಲ್ಲಿ ನಾವು ಒಂದು ವಿವೇಚನಾರಹಿತವಾದಂತಹ ಒಂದು ನೀರನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ಬಳಕೆ ಮಾಡೋದ್ರಿಂದ ಇಷ್ಟೆಲ್ಲ ಅವಾಂತರಗಳಿಗೆ, ಗಂಡಾಂತರಗಳನ್ನಾಗಲಿ ಸಿಕ್ಕಾಕೊಂಡಿದ್ದೀವಿ.
ಹೆಚ್ಚು.
ಇದಕ್ಕೆಲ್ಲ ಒಂದೇ ಪರಿಹಾರ ಅಂತಂದರೆ ತಾವು ಹೇಳಿದ ಹಾಗೆ ಬಿದ್ದಂಥ ಮಳೆ ನೀರನ್ನು ಇಂಗಿಸುವಂಥದ್ದು, ಅದು ಹರಿದು ಹೋಗಲಾರದ ಹಾಗೆ ಅದನ್ನು ನಿಲ್ಲಿಸುವಂಥ ಕೆಲಸವನ್ನು ನಾವು ಜರೂರಾಗಿ ಮಾಡಬೇಕಾಗ್ತದೆ. ಇವೆಲ್ಲ ವಿಚಾರಗಳನ್ನು ನಮ್ಮ ರೈತ ಬಾಂಧವರು ಗಮನಿಸಬೇಕು. ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂತಂದರೆ ತಾವು ಹೇಳಿದಂತಹ ಒಂದು ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡಿ ಅಥವಾ ನಮ್ಮ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯಕ್ಕೆ ಭೇಟಿ ಕೊಟ್ಟರೆ ನಿಮ್ಮನ್ನು ಭೇಟಿಯಾಗಿ ಮಾಹಿತಿಯನ್ನು ಪಡ್ಕೋಬಹುದು. ಒಳ್ಳೆಯದು ಸರ್, ಕಾರ್ಯಕ್ರಮದಲ್ಲಿ ಬಂದು ನಮ್ಮ ರೈತ ಬಾಂಧವರಿಗೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ರೈತ ಬಾಂಧವರ ಪರವಾಗಿ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ, ಧನ್ಯವಾದ.
ಇದುವರೆಗೆ ಅಂತರ್ಜಲ ಮರುಪೂರ್ಣದ ಮಹತ್ವ ಮತ್ತು ವಿಧಾನಗಳ ಕುರಿತು ಡಾಕ್ಟರ್ ರಾಜ್ಕುಮಾರ್ ಹಳೆದೊಡ್ಡಿ ಅವರೊಡನೆ ಸಂದರ್ಶನವನ್ನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಅಮರೇಶ್ ಆಶಿಹಾಳ್.
ಮನೆಯಲ್ಲಿ ಇದ್ದರೆ ಚಿನ್ನ, ಚಿಂತೆಯು ಏತಕ್ಕೆ ಎನ್ನ? Manappuram door step gold loan. ಊರು ತುಂಬ ಅಲಿಬೇಡ, ನಡೆದು ನಡೆದು ನೋಯ್ಬೇಡ, ಕೂಗಿದರೆ ಓಡಿ ಬರಲು ಯಾಕೆ ಅಲೆಯುವೆ? ಈಗ.